ಒಂದ್ ತಿಂಗಳು ಒಂದೂವರೆ ತಿಂಗಳು ಮರಿಗಳು ಸರ್. ಇದು ನಮ್ಮಲ್ಲೇ ಹುಟ್ಟಿರೋ ಮರಿಗಳು. ಈಗ ನಮ್ಮಲ್ಲಿ ಏನ್ ಹೆಣ್ಮರಿ ಬಂದಿತ್ತು, ಒಂದೊಂದು ಫ್ಯಾಟ್ನಿಂಗ್ ಟಗರ್ ತರಬೇಕಾರೆ ಅದ್ರೊಳಗೆ ಬಿಟ್ಕೊಂಡು ಮಾಡಿರ್ತಕ್ಕಂಥದ್ದು.
ಹಾ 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 ಹಾ
ಈಗ ಒಂದು ಗಂಡು ಮರಿ, ಇದು ಆವರೇಜ್ ಎಲ್ಲ ಒಂದೂವರೆ ತಿಂಗಳು ಮರಿ ಸರ್.
ಹಾ ಹಾ ಹಾ
ಹತ್ತರಿಂದ ಹನ್ನೆರಡು ಕೆಜಿ ತೂಕ ಇದಾವೆ.
ಒಂದೂವರೆ ತಿಂಗಳು ಮರಿ
ಹತ್ತರಿಂದ ಹನ್ನೆರಡು ಕೆಜಿ ತೂಕ ಇದೆ. ವೆಯ್ಟ್ ಹಾಕ್ತೀವಿ ಸರ್ ನಾವು ಇಲ್ಲಿ. ವೆಯ್ಟ್ ಒಂದು ಸ್ಕೇಲ್ ಇಟ್ಟಿದ್ದೀವಿ ನೋಡಿ ಸರ್.
ಹಾ
ಇಲ್ಲಿ ನಾವು ಪ್ರತಿ ತಿಂಗಳು ವೆಯ್ಟ್ ಮಾಡ್ತೀವಿ ಸರ್. ಇದರಲ್ಲಿ
ಹಾ
ನೋಡಿ ಸರ್, ಹನ್ನೆರಡು ಕೆಜಿ ತೂಕ ಇದೆ, ಒಂದೂವರೆ ತಿಂಗಳು ಮರಿ ಸರ್.
ಹೌದು ಸರ್.
ಇಲ್ಲಿ ನಾವು ಒನ್ ಟೈಮ್ ಅಲ್ಲಿ ಸ್ವಲ್ಪ ಸುಣ್ಣದ ನೀರು, ಬೆಲ್ಲ, ಉಪ್ಪು ಸೇರಿಸಿ ಒನ್ ಟೈಮ್ ನೀರ್ ಕೊಟ್ಟಿರ್ತೀವಿ ಸರ್.
ಹನ್ನೆರಡು.
ಈ ನೀರನ್ನ ಅದ್ರಿಶ್ ಅದೇ ಕುಡಿತಾ ಇರ್ತದೆ. ಇದು ಅಮೀನಗಡ ಸರಿ,
ನೋಡಿ. ಹಾ ಹಾ ಹಾ
ಇದು ನಿಂತ್ಕೊಳೋ ಶಕ್ತಿನೇ ಇರಲ್ಲ ಸರ್. ಭೂಮಿ ಮೇಲೆ ನಿಂತ್ಕೊಳೋ ಶಕ್ತಿನೇ ಇರಲ್ಲ.
ಹಾ
ಒಂದು ಟೆನ್ ಡೇಸ್ ಎದ್ದಿರ್ಲೇ ಇಲ್ಲ ಸರ್. ಇದು ಭೂಮಿಯಿಂದ ಮೇಲ್ಕೆ ಎದ್ದಿರ್ಲೇ ಇಲ್ಲ.
ಹಾ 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 ಹಾ
ಆ, ಇದು ಉಳಿಯೋಲ್ಲ ಅನ್ನೋ ಇದಾಗಿದ್ರಿಂದ ನಾವು ಇದಕ್ಕೆ ಟ್ರೀಟ್ಮೆಂಟ್ ನ ಒಂದ್ ಒಂದ್ ಸತಿ ಟ್ರೀಟ್ಮೆಂಟ್ ಮಾಡಿಸಿ ಸರ್.
ಹಾ
ಆಮೇಲೆ ಪ್ರತಿದಿನ ಬೆಲ್ಲದ ನೀರು, ಸುಣ್ಣದ ನೀರು ಈ ತರ ಎಲ್ಲ ಕುಡಿಸ್ತಾ ಹೋದಾಗ ಈಗ ನಾರ್ಮಲ್ ಸ್ಟೇಜ್ ಅಲ್ಲಿ ತುಂಬಾ ಆರೋಗ್ಯ ಇದೆ ಸರ್.
ಹ್ಮ್
ಎಲ್ಲ ಹೆಲ್ದಿ ಆಗಿದೆ, ಚೆನ್ನಾಗಿ ಓಡಾಡುತ್ತೆ ನೋಡಿ ಸರ್, ಆರೋಗ್ಯ ಓಡಾಡ. ಇದು ಒಂದು ಫರ್ಮೆಂಟೇಶನ್ ಆಗಿದೆ ಸರ್. ನಲ್ವತ್ತೈದು ದಿನ ಸೈಲೇಜು ನೋಡಿ ಸರ್, ಉತ್ಕೃಷ್ಟವಾಗಿದೆ.
ಹಾ ಹಾ
ಇದರಲ್ಲಿ ಕಾಳು, ಈ ತರ ತೆನೆ ಈ ಎಲ್ಲ ಮಿಕ್ಸ್ ಇದೆ ಸರ್.
ಹ್ಮ್
ನಾವು ರಾಗಿನ ಕಟ್ ಮಾಡಿ ಒಂದು ಎಪ್ಪತ್ತಿನ ಎಂಬತ್ತಿನ ರಾಗಿ ಕಟ್ ಮಾಡಿ ಸೈಲೇಜ್ ಮಾಡಿರೋದು ಸರ್ ಇದು.
ಹ್ಮ್ ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ಈ ಶೆಡ್ ವಿಡಿಯೋ ಮಾಡಕ್ ಬಹಳ ಖುಷಿ ಆಗ್ತೈತೆ. ಏನಕ್ಕಂದ್ರೆ ಮನೆ ಪಕ್ಕದಾಗೆ ಬಹಳ ಕಮ್ಮಿ ಬಜೆಟ್ ಅಲ್ಲಿ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಯಾರನ್ನ ಫಸ್ಟ್ ಟೈಮ್ ನಾನು ಕುರಿ ಸಾಕಾಣಿಕೆ ಮಾಡ್ಬೇಕು, ನನಗೆ ಕುರಿ ಸಾಕಾಣಿಕೆಯಲ್ಲಿ ಟ್ರೈನಿಂಗ್ ಆಗ್ಬೇಕು, ಅಥವಾ ನಾನು ಬಹಳಷ್ಟು ದುಡ್ಡಿಲ್ಲ ನನ್ನ ಹತ್ರ ಖರ್ಚು ಮಾಡಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಶೆಡ್ಡಿನ ಬಗ್ಗೆ ಮತ್ತೆ ಕುರಿ ಸಾಕಾಣಿಕೆ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ಲಿಲ್ದಂಗೆ ನೋಡಿ, ನಿಮಗೆ ಮುಂದೆ ಬಹಳ ಅನುಕೂಲ ಆಗುತ್ತೆ.
ನಮಸ್ತೆ
ನಿಮ್ ಕಿರು ಪರಿಚಯ ಮಾಡ್ಕೊಡ್ತೀರಾ
ಸರ್. ನಮ್ದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಅಂದನಕೆರೆ ಹೋಬಳಿ ಒಂಸೆಟ್ಟಹಳ್ಳಿ ಗ್ರಾಮ ಅಂತ ಸರ್. ಹಳ್ಳಿ ಒಂಸೆಟ್ಟಹಳ್ಳಿ ಗ್ರಾಮ, ತೋಟದ ಮನೆ ಸರ್. ಇದು ಸಿದ್ದರಬೆಟ್ಟ ವಿಲೇಜ್
ಸರ್. ಈಗ ನಿಮ್ಮ ಹತ್ರ ಎಷ್ಟು ಕುರಿ ಸಾಕಾಣಿಕೆ ಮಾಡಿದ್ದೀರಾ?
ಸರ್. ನಮ್ಮ ಹತ್ರ ಒಂದು ಮೂವತ್ತಿದೆ ಸರ್. ಇದರಲ್ಲಿ ಮೂವತ್ತರಲ್ಲಿ ಒಂದು ಇಪ್ಪತ್ತೆರಡು ಗಂಡು ಮರಿ ಇದೆ ಸರ್, ಒಂದು ಎಂಟು ಹೆಣ್ಣು ಮರಿ ಇದೆ.
ಹಾ ಹಾ ಹಾ
ಎಲ್ಲ ಸೇಲ್ ಆಗಿದೆ.
ಹಾ
ಈಗ ಸ್ವಲ್ಪ ಫ್ಯಾಟ್ನಿಂಗ್ ಇಂದ ಬ್ರೀಡಿಂಗ್ ಕಡೆ ನಾವು ಫ್ಯಾಟ್ನಿಂಗು ಬ್ರೀಡಿಂಗು ನಮ್ಮಲ್ಲೇ ಮಾಡ್ಬೇಕು ಅಂತ ಹೇಳಿ ಬ್ರೀಡಿಂಗ್ ಅನ್ನು ಮಾಡ್ಕೊಂತಾ ಇದೀವಿ ಸರ್ ನಾವೀಗ. ಅದರಲ್ಲಿ ಅಮೀನ್ಗಡ್ ತಳಿ ಇದೆ.
ಹ್ಮ್
ಅಮೀನ್ಗಡಕ್ಕೆ ಅಮೀನಗಡ ಕ್ರಾಸ್ಗೆ ಅಮೀನಗಡ ಟಗರಿದೆ, ಅದಕ್ಕೆ ಕೆಂಗುರಿ ಟಗರಿದೆ ಸರ್.
ಹಾ ಹಾ
ಅದಕ್ಕೆ ಕ್ರಾಸ್ ಮಾಡ್ಲಿಕ್ಕೆ ಇಷ್ಟನ್ನ ನಾವು ಬ್ರೀಡಿಂಗ್ ಪರ್ಪಸ್, ಫ್ಯಾಟ್ನಿಂಗ್ ಪರ್ಪಸ್ ಎರಡನ್ನೂ ಮಾಡ್ಬೇಕು ಅಂತ ಹೇಳಿ ಇದನ್ನ ಚಿಕ್ಕ ಮಾಡಿದೀವಿ ಸರ್. ಇದರಿಂದಲೇ ಒಂದು ಬೇರೆ ಒಂದ್ ಸೆಡ್ ಅನ್ನ ಮಾಡ್ಕೋಬೇಕು, ಇದ್ರಲ್ಲಿ ಬಂಡವಾಳ ಇದಕ್ಕೆ ಹಾಕ್ಬೇಕು ಅಂತ ಹೇಳಿ ಸರ್ ಮಾಡ್ತಾ ಇದೀವಿ ಸರ್. ಇದೆಲ್ಲ ಹುಟ್ಟಿರೋ ಮರಿ ಸರ್, ಈ ಕಡೆ ಇರೋದು ಇದು ಹುಟ್ಟಿರೋ ಮರಿ. ಇದೆಲ್ಲ ಒಂದ್ ತಿಂಗಳು ಒಂದೂವರೆ ತಿಂಗಳು ಮರಿಗಳು ಸರ್. ಇದು ನಮ್ಮಲ್ಲೇ ಹುಟ್ಟಿರೋ ಮರಿಗಳು. ಈಗ ನಮ್ಮಲ್ಲಿ ಏನ್ ಹೆಣ್ಮರಿ ಬಂದಿತ್ತು, ಒಂದೊಂದು ಫ್ಯಾಟ್ನಿಂಗ್ ಟಗರ್ ತರಬೇಕಾರೆ ಅದ್ರೊಳಗೆ ಬಿಟ್ಕೊಂಡು ಮಾಡಿರ್ತಕ್ಕಂಥದ್ದು.
ಹಾ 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 ಹಾ
ಈಗ ಒಂದು ಗಂಡು ಮರಿ, ಇದು ಆವರೇಜ್ ಎಲ್ಲ ಒಂದೂವರೆ ತಿಂಗಳು ಮರಿ ಸರ್.
ಹಾ ಹಾ ಹಾ
ಹತ್ತರಿಂದ ಹನ್ನೆರಡು ಕೆಜಿ ತೂಕ ಇದಾವೆ.
ಒಂದೂವರೆ ತಿಂಗಳು ಮರಿ
ಹತ್ತರಿಂದ ಹನ್ನೆರಡು ಕೆಜಿ ತೂಕ ಇದೆ. ವೆಯ್ಟ್ ಹಾಕ್ತೀವಿ ಸರ್ ನಾವು ಇಲ್ಲಿ. ವೆಯ್ಟ್ ಒಂದು ಸ್ಕೇಲ್ ಇಟ್ಟಿದ್ದೀವಿ ನೋಡಿ ಸರ್.
ಹಾ
ಇಲ್ಲಿ ನಾವು ಪ್ರತಿ ತಿಂಗಳು ವೆಯ್ಟ್ ಮಾಡ್ತೀವಿ ಸರ್. ಇದರಲ್ಲಿ ಈ ಸ್ಕೇಲ್ ಅಲ್ಲಿ ವೆಯ್ಟ್ ಮಾಡ್ಕೊಂತೀವಿ.
ಹಾ ಹಾ
ವೆಯ್ಟ್ ಮಾಡಿ ತೂಕ ಹಾಕಿರ್ತೀವಿ ಸರ್.
ಹಾ
ಅದು ಖಾಲಿ ಹೊಟ್ಟೆಯಲ್ಲಿ ತೂಕ ಹಾಕಿದಾಗ ಹತ್ತರಿಂದ ಹನ್ನೊಂದು ಕೆಜಿ ಬರುತ್ತೆ.
ಹಾ
ಮೇದಾಗ ಜಾಸ್ತಿ ಬರುತ್ತೆ ಸರ್. ಈಗ ಒಂದು ಹದಿಮೂರು ಕೆಜಿ ತನಕ ಬರುತ್ತೆ, ಒಂದು ಎರಡು ಕೆಜಿ. ಕುರಿ ಎಷ್ಟು ರುಚಿಗೆಟ್ಟಾಗಿ ನೋಡಿ ಸರ್. ಇದು ರಾಗಿ ಸೈಲೇಜ್.
ಹಾ ಹಾ ಹಾ.
ನಾವು ಇದನ್ನ ರಾಗಿನ ತೆನೆ ಸಮೇತ ಕಟ್ ಮಾಡಿದೀವಿ ಸರ್.
ಹಾ ಹಾ
ತೆನೆ ಸಮೇತ ಕಟ್ ಮಾಡ್ಬಿಟ್ಟು ಚಾಪ್ ಕಟ್ರಲ್ಲಿ ಸೈಲೇಜ್ ಮಾಡಿ ನಲ್ವತ್ತೈದು ದಿನ ಇದನ್ನ ಫರ್ಮೆಂಟೇಶನ್ ಆಗಿ ಬಿಟ್ಬಿಟ್ಟು ತಿಂತೀವಿ ಸರ್.
ಹಾ.
ನಮಗೆ ಹೊಲದಲ್ಲಿ ಆಚೆ ಕಡೆ ಬಿಟ್ಟಾಗ ಅಷ್ಟು ನೀಟಾಗಿ ತಿನ್ನಲ್ಲ ಸರ್, ಯಾವ ಮೇವನು ಈ ತರ ಎಲ್ಲ ತಿನ್ನಲ್ಲ.
ಹಾ.
ಇದು ರಾಗಿ ಸೈಲೇಜ್ ಇರೋದ್ರಿಂದ ಸರ್ ನೋಡಿ ಸರ್, ಇದರಲ್ಲಿ ಕಾಳು ರಾಗಿ ತುಂಬಾ ರುಚಿ ಇರುತ್ತೆ.
ಹಾ. ಹಾ.
ಇದಕ್ಕೆ ಉಪ್ಪು ಬೆಲ್ಲ ಮಿನರಲ್ ಮಿಕ್ಸರ್ ಮಿಕ್ಸ್ ಮಾಡಿ ಸೈಲೇಜ್ ಮಾಡಿರ್ತೀವಿ.
ಹಾ. ಹಾ. ಹಾ ಹಾ
ಸೈಲೇಜ್ ನ ನಾವು ಮೇಜರ್ ಕೊಡ್ತಾ ಇದೀವಿ ಸರ್. ರಾಗಿ ಸೈಲೇಜ್ ನ ಮೇಜರ್ ಕೊಡ್ತಾ ಇದೀವಿ.
ಹಾ ಹಾ.
ರಾಗಿ ಸೈಲೇಜ್ ನ ನಾವು ಮೇಜರ್ ಕೊಡ್ತಾ ಇರೋದ್ರಿಂದ ಯಾವುದೇ ತರದ ಬೇರೆ ಏನು ಫೀಡ್ ಕೊಡ್ತಾ ಇಲ್ಲ ಸರ್. ನೀರಲ್ಲಿ ನಾವು ಒನ್ ಟೈಮ್ ಅಲ್ಲಿ ಸ್ವಲ್ಪ ಸುಣ್ಣದ ನೀರು, ಬೆಲ್ಲ, ಉಪ್ಪು ಸೇರಿಸಿ ಒನ್ ಟೈಮ್ ನೀರ್ ಕೊಟ್ಟಿರ್ತೀವಿ ಸರ್. ಈ ನೀರನ್ನ ಅದ್ರಿಶ್ ಅದೇ ಕುಡಿತಾ ಇರ್ತದೆ. ಮನೆಯಲ್ಲಿ ಬರೋಂತ ಏನ್ ಇರ್ತದೆ ಆ ನೀರೆಲ್ಲ ಮಿಕ್ಸ್ ಮಾಡಿ ಕೊಟ್ಬಿಡ್ತೀವಿ ಸರ್ ನಾವು.
ಸರ್ ಆಮೇಲೆ ಮುಸುರೇನು ಹಾಕಿದೀರಾ ಸರ್?
ಆ ಮುಸ್ರೆನು ಹಾಕಿರ್ತೀವಿ ಸರ್. ನಮ್ಮ ಮನೆ ತೆಗೆ ಮುಸ್ರೆನೆಲ್ಲ ಇದಕ್ಕೆ ಹಾಕ್ತಿವಿ. ಇದು ಖಾಲಿ ಮಾಡ್ತದೆ ಸರ್.
ಹಾ ಹಾ ಹಾ
ಸಂಜೆ ಹೊತ್ತಿಗೆಲ್ಲ ಖಾಲಿ ಮಾಡಿದ್ಮೇಲೆ ನೈಟ್ ನೀರ್ ಕೊಡ್ತೀವಿ, ಬೇಕಾದ ಕೊಡ್ತೀವಿ. ಒನ್ ಟೈಮ್ ಅಲ್ಲಿ ಮಾತ್ರ ಸರ್ ಇದಕ್ಕೆ ಉಪ್ಪು ಬೂಸ ಮಿಕ್ಸ್ ಮಾಡಿ ನೀರ್ ನೀರ್ ಕೊಡ್ತೀವಿ ಸರ್. ಎಷ್ಟು ಬೇಕಷ್ಟು ಕುಡ್ಕೊಳ್ಳೋಷ್ಟು ನೀರ್ ಕೊಡ್ತೀವಿ ಸರ್.
ಹಾ.
ಆಮೇಲೆ ನಾವು ಮರಿನ ಸಪ್ರೇಟ್ ಮಾಡಿರ್ತೀವಿ, ತಾಯಿ ಜೊತೆ ಯಾವಾಗ್ಲೂ ಬಿಡಲ್ಲ. ಇತ್ತೀಚೆಗೆ ಈ ದೊಡ್ಡವಿರ್ತಾವಲ್ಲ ಇವೆಲ್ಲ ತುಳ್ದಾಡ್ಬಿಡ್ತದೆ ಅಂತ ಹೇಳ್ಬಿಟ್ಟು ಆ ಮರಿನ ಸಪ್ರೇಟ್ ಮಾಡಿಬಿಟ್ಬಿಡ್ತೀವಿ ಸರ್ ಎಲ್ಲಾನು.
ಹಾ. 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 ಸರ್ ಎಷ್ಟು ದಿನದಿಂದ ಮನೆ ಮುಸುರೆ ಕೊಡ್ತಿದ್ದೀರಾ ಸರ್?
ಸರ್ ನಾವು ಈಗಾಗಲೇ ಒಂದು ತ್ರೀ ಮಂತ್ಸ್ ಇಂದಲೂ ಮನೆ ಮೊಸರನ್ನೇ ಕೊಡೋದು ಸರ್. ಯಾವಾಗ್ಲೂ ಕೊಡ್ತಾ ಇರ್ತೀವಿ ಸರ್, ಮನೆ ಮೊಸರನ್ನೇ ಕೊಡ್ತೀವಿ. ಅದು ಖಾಲಿ ಆದ ತಕ್ಷಣ ಮಾಮೂಲಿ ನೀರ್ ಕೊಡ್ತೀವಿ. ಯಥೇಚ್ಛವಾಗಿ ಮಾಮೂಲಿ ಮುಸ್ರೆ ಎಲ್ಲದೂ ಹಾಕ್ತಿವಿ. ಖಾಲಿ ಆದ್ಮೇಲೆ ಒನ್ ಟೈಮ್ ನೀರ್ ಕೊಡ್ತೀವಿ ಸರ್. ಈಗ ಮಧ್ಯಾಹ್ನ ಈಗ ಬಂದಿದೆ ಸರ್, ಸ್ವಲ್ಪ ಹೊತ್ತು ಒಂದ್ ಎರಡ್ ಅವರ್ ಆಚೆನೂ ಬಿಡ್ತೀವಿ ಸರ್.
ಈಗ ಮನೆ ಮುಸುರೆ ಕೊಡ್ತೀರಲ್ಲ, ಅದ್ರಲ್ಲಿ ಎಣ್ ಎಣ್ಣೆ ಜಿಡ್ಡಂಶ ಇರೋದ್ರಿಂದ ಕುರಿಗಳಿಗೆ ಈ ದದ್ದು ಬರೋದು, ಕಜ್ಜಿ ಟೈಪ್ ಆಗೋದು ಏನೂ ಆಗಿಲ್ಲ ಯಾವತ್ತು?
ಹಾ ಸರ್, ಆ ತರ ನಾವು ಎಣ್ಣೆ ಯೂಸ್ ಮಾಡ್ಕೊಂಡ್ರ ಅಂತ ಏನು ಹಾಕಲ್ಲ ಸರ್. ಇದ್ರಲ್ಲಿ ಮನೇಲಿ ಉಳ್ದಿರೋ ಮುದ್ದೆಗಳು, ಅನ್ನ ಈ ತರದ್ ಏನಾದ್ರೂ ಮಿಕ್ಸಾಗ ನೀರಲ್ಲಿ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ಹಾ ಹಾ ಹಾ. ಹಾ.
ಅದನ್ನ ಬಿಟ್ರೆ ನಾವು ಆಯಿಲ್ ಐಟಮ್ ಇಂತ ಅಂತದೇನು ಅದ್ರೊಳಗೆ ಹಾಕ್ಸಲ್ಲ.
ಹಾ.
ಜಿಡ್ಡಂಶದ ಏನು ಅದ್ರೊಳಗೆ ಹಾಕಲ್ಲ ಸರ್.
ಹಾ.
ನಾವು ವೇಸ್ಟ್ ತರಕಾರಿ ಇದ್ರೇನು ಮಾತ್ರ ಅದೆಲ್ಲ ತೊಳೆದ್ಬಿಟ್ಟು ಅದ್ರೊಳಗೆ ಹಾಕೋದ್ ಬಿಟ್ರೆ ಇನ್ ಯಾವ ತರದ್ದು ಆ ತರದ್ದೇನು ಹಾಕಲ್ಲ ಸರ್. ಒಟ್ಟು ಬೂಸ ಅದ್ರೊಳಗೆ ಮಿಕ್ಸ್ ಮಾಡ್ತೀವಿ. ಅದರಿಂದ ಉಪ್ಪು, ಬೆಲ್ಲ, ಅಲ್ಲಿಂದ ಒಂದ್ ಸ್ವಲ್ಪ ಸುಣ್ಣದ ನೀರು ಸುಣ್ಣದ ನೀರು ಮಿಕ್ಸರ್ ಮಾಡಿ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಸುಣ್ಣದ ನೀರು ಅಂದ್ರೆ ಸುಮ್ನೆ ಎಲೆ ಅಡಿಕೆಗೆ ಹಾಕಂತಾರಲ್ಲ ಆ ಸುಣ್ಣ ಹಾಕ್ವಿ.
ಅದೇ ಸುಣ್ಣನ ಸರ್ ನಾವು ಒಂದು ಇದ್ರಲ್ಲಿ ಮಡಿಕೆಯಲ್ಲಿ ಹಾಕ್ಬಿಟ್ಟು ತಿಳಿ ಮಾಡ್ಕೊಂಡಿರ್ತೀವಿ ಸರ್.
ಹಾ
ತಿಳಿ ಆದ ನೀರನ್ನ ನಮಗೆ ಕ್ಯಾಲ್ಸಿಯಂ ಟಾನಿಕ್ ಹಾಕೋದ್ರ ಬದಲಾಗಿ ಅವೆಲ್ಲ ತಂದು ಹಾಕೋಲಿಕ್ಕೆ ಕಾಸ್ಟ್ಲಿ ಆಗುತ್ತೆ.
ಹಾ ಹಾ
ನಾವು ಮೇಜರ್ ಯಾವ್ದೋ ಕಾಯಿಲೆ ಬಂದಾಗ ಕ್ಯಾಲ್ಸಿಯಂ ಟಾನಿಕ್ ಹಾಕೋದ್ಕಿಂತವ ಕಂಟಿನ್ಯೂ ಅಲ್ಲಿ ಕೊಡ್ತಾ ಇರ್ತೀವಿ ಸರ್.
ಹಾ. ಹಾ.
ಕಂಟಿನ್ಯೂ ಅಲ್ಲಿ ಸುಣ್ಣದ ನೀರು ಆಗಿರ್ಬೋದು, ಇಲ್ಲ ಅದ್ರಲ್ಲಿ ಒಂದೊಂದಳಿ ಬೆಲ್ಲ, ಬೆಲ್ಲನೂ ನೀರಲ್ಲಿ ಕೊಡ್ತೀವಿ ಸರ್. ಪ್ರತಿನಿತ್ಯ ನೀರಲ್ಲಿ ಕೊಟ್ಬಿಡ್ತೀವಿ ಬೆಲ್ಲನ. ಒಟ್ಟು ಅದು ಎಷ್ಟು ಮೇಯ್ತದೆ ಅಷ್ಟು ನೀರನ್ನ ಜಾಸ್ತಿ ಕುಡಿಬೇಕು ಸರ್. ನೀರನ್ನ ಜಾಸ್ತಿ ಕುಡಿದ್ರೆ ಆರೋಗ್ಯವಾಗಿರ್ತದೆ ಮರಿ.
ಸರ್ ಈಗ ಸುಣ್ಣದ್ದು ನೀರ್ ಕೊಡ್ಬೇಕು ಅಂತ ಹೇಗೆ ಅದು ನಿಮಗೆ ಯಾರು ಹೇಳ್ಕೊಟ್ರು ಅಥವಾ ನಿಮಗೆ ಹೆಂಗ್ ಕಲ್ತ್ರಿ?
ಹಂಗಾಗಿ ಸರ್ ನನಗೆ ಸುಣ್ಣದ ನೀರ್ನ ಕೊಡ್ಬೇಕು ಅಂತ ಹೇಳಿ ಕೇಳ್ದಂತಾಗ ನಾನು ಇಲ್ಲೊಬ್ರು ಪ್ರಮೋದ್ ಅಂತ ಹೇಳ್ಬಿಟ್ಟು ಸರ್ಜನ್ ಇದ್ರು, ಅರ್ನಿನ್ಕೆರೆಯಲ್ಲಿ ಸರ್ಜನ್ ಇದ್ರು.
ಹಾ ಹಾ
ಅವ್ರನ್ನ ನಾನು ಕೇಳ್ಪಟ್ಟಾಗ ಎಲ್ಲಾ ನೀವು ಟಾನಿಕ್ಗಳಿಗೆ ಹೋದ್ರಿ, ಎಲ್ಲ ಇಂಗ್ಲಿಷ್ ಮೆಡಿಸಿನ್ಗೆ ಹೋದ್ರೆ ಯೂಸ್ ಆಗಲ್ಲ.
ಹಾ ಹಾ
ಯಾವ್ದೋ ಕಾಯಿಲೆ ಬಂದಂತ ಟೈಮಲ್ಲಿ ಕ್ಯಾಲ್ಸಿಯಂ ಕಮ್ಮಿ ಆಯ್ತು ತಗೊಂಡೋಗ್ತೀರ, ಟಾನಿಕ್ ಹಾಕ್ತೀರಾ, ಅವಾಗ ಅದು ವರ್ಕ್ ಮಾಡ್ಬೇಕು. ನೀವು ಯಾವಾಗ್ಲೂ ಕೊಡೋದ್ರಿಂದ ಕ್ಯಾಲ್ಸಿಯಂ ಕೊರತೆನೆ ಬರಲ್ಲ. ನಾವೀಗ ಸೂಪರ್ ನೇಪಿಯರ್ ಬಳಸ್ತೀವಿ, ಅದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಆಗುತ್ತೆ. ಸೂಪರ್ ನೇಪಿಯರ್ ಏನು ಹೊಟ್ಟೆ ತುಂಬಿಸ ಕೊಡ್ಲೇಬೇಕು ಸರ್ ಮೇವಾಗಿ ನಾವು.
ಹಾ
ಅದರಲ್ಲಿ ಆ ಸತ್ವ ಇಲ್ಲ, ಕ್ಯಾಲ್ಸಿಯಂ ಸತ್ವ ಇರಲ್ಲ. ನೀರಲ್ಲಿ ನಾವು ಸುಣ್ಣದ ನೀರನ್ನ ಕುಡಿಸ್ತಾ ಹೋದಾಗ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಆಗಲ್ಲ, ಕಾಲ್ ಬಿದ್ದೋಗೋದಿಲ್ಲ ಸರ್. ನನಗೆ ಅದು ಪ್ರಾಬ್ಲಮ್ ಕಂಡಿದೆ ಸರ್. ಒಂದು ನನ್ನ ಮರಿಯಲ್ಲಿ ಎದ್ದಾಳೋ ಶಕ್ತಿನೇ ಇರ್ಲಿಲ್ಲ.
ಹಾ ಹಾ ಹಾ
ಒಂದು ಈದಂತ ಕುರಿಲಿ ಭೂಮಿಯಿಂದ ಎದ್ದಾಳೋ ಶಕ್ತಿನೇ ಇರಲಿಲ್ಲ. ಅದನ್ನ ತಗೊಂಡೋಗಿ ನಾವು ಹಾಸ್ಪಿಟ್ಲ್ ಎಲ್ಲ ಪರೀಕ್ಷೆ ಮಾಡಿದಾಗ ಇದಕ್ಕೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಆಗಿದೆ, ಇದ್ರಲ್ಲಿ ಏನೋ ತೊಂದರೆ ಇದೆ ಅಂತ ಹೇಳಿದಾಗ ನಾವು ನೋಡಿ ಸರ್ ಆ ಕಡೆ ಆರೋಗ್ಯವಾಗಿದೆ ಈಗ. ಆ ನೋಡಿ ಇಲ್ಲಿದೆ ಸರ್, ಇದು ಅಮೀನಗಡ ತಳಿ ನಾವು ತಂದಿದ್ದು ಸರ್.
ಯಾವುದು ಸರ್?
ಈ ಕಡೆ ಇಟ್ಕೊಂತೀನಿ ನೋಡಿ ಸರ್, ಇದೇ ಮರಿ ಸರ್ ಇದು.
ಯಾವುದು ಸರ್? ಇದೆ ಇದೆ ಸರ್.
ಇದು ಅಮೀನಗಡ ತಳಿ ಸರ್ ಇದು.
ಹಾ
ನೋಡಿ, ಇದು ಅಮೀನಗಡ ತಳಿ.
ಹಾ ಹಾ ಹಾ
ಇದು ನಿಂತ್ಕೊಳೋ ಶಕ್ತಿನೇ ಇರಲ್ಲ ಸರ್, ಭೂಮಿ ಮೇಲೆ ನಿಂತ್ಕೊಳೋ ಶಕ್ತಿನೇ ಇರಲ್ಲ.
ಹಾ
ಒಂದು ಟೆನ್ ಡೇಸ್ ಎದಿರ್ಲೇ ಇಲ್ಲ ಸರ್ ಇದು, ಭೂಮಿಯಿಂದ ಮೇಲ್ಕೆ ಎದಿರ್ಲೇ ಇಲ್ಲ.
ಹಾ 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 ಹಾ
ಆ ಇದು ಉಳಿಯೋಲ್ಲ ಅನ್ನೋ ಇದಾಗಿದ್ರಿಂದ ನಾವು ಇದಕ್ಕೆ ಟ್ರೀಟ್ಮೆಂಟ್ ನ ಒಂದ್ ಒಂದ್ಸತಿ ಟ್ರೀಟ್ಮೆಂಟ್ ಮಾಡಿಸಿ ಸರ್.
ಹಾ
ಆಮೇಲೆ ಪ್ರತಿದಿನ ಬೆಲ್ಲದ ನೀರು, ಸುಣ್ಣದ ನೀರು ಈ ತರ ಎಲ್ಲ ಕುಡಿಸ್ತಾ ಹೋದಾಗ ಈಗ ನಾರ್ಮಲ್ ಸ್ಟೇಜ್ ಅಲ್ಲಿ ತುಂಬಾ ಆರೋಗ್ಯ ಇದೆ ಸರ್. ಎಲ್ಲ ಹೆಲ್ದಿ ಆಗಿದೆ, ಚೆನ್ನಾಗಿ ಓಡಾಡುತ್ತೆ ನೋಡಿ ಸರ್, ಆರೋಗ್ಯ ಓಡಾಡುತ್ತೆ.
ಸರ್ ಇದು ಮರಿ ಹಾಕಿ ಎಷ್ಟು ದಿನ ಆಯ್ತು ಸರ್?
ಏನು ಸರ್ ಅದು ಮರಿ ಹಾಕಿ ಒಂದ್ ಎರಡು ತಿಂಗಳಾಗಿದೆ ಸರ್.
ಅಂದ್ರೆ ಮರಿ ಅಲ್ಲಿದೆಯಾ ಸರ್ ಅದು?
ಹಾ ಅದೇ ಮರಿ ಸರ್ ಅಲ್ಲಿ ಇದೆಯಲ್ಲ ನೋಡಿ, ಇದೆ ಸರ್.
ಯಾವ್ದು ತೋರಿಸ್ತೀರಾ ಸರ್?
ಸರ್ ಇದೇ ನೋಡಿ ಸರ್, ಇದು ತಾಯಿ ಹಾಲನ್ನ ಅಷ್ಟು ಪೂರ್ವಕವಾಗಿ ಕುಡಿಲೇ ಇಲ್ಲ ಸರ್. ಇದು ತಾಯಿ ಹಾಲನ್ನ ಅಷ್ಟು ಪೂರ್ವಕವಾಗಿ ಕುಡ್ದೇ ಇಲ್ಲ ಇದು.
ಇದು ಹಾ ಹಾ
ತಾಯಿ ಹಾಲು ಇಲ್ದೇನೆ ಕೂಡ ಇಷ್ಟು ಬೆಳವಣಿಗೆ ಆಗಿದೆ.
ಹಾ ಹಾ ಹಾ
ನಾವೇನ್ ಹೊರಗ್ಲಿಂದ ಹಾಲು ಕೊಟ್ಟಿಲ್ಲ, ಅದ್ರಲ್ಲಿ ಎಷ್ಟು ಸಿಗ್ತದೆ ಅಷ್ಟು ಮಾತ್ರ ಇದೆ. ಪೂರ್ಣವಾಗಿ ಆ ತಾಯಿ ಹಾಲನ್ನೇ ಸಿಕ್ಕಿದ್ರೆ ಸರ್ ನಮ್ ಕಡೆ ಆಮೇಲೆ ಯಾವ ಎಲ್ಲಾ ತಳಿನೂ ಎಲ್ಲಾ ವಾತಾವರಣಕ್ಕೂ ಸೆಟ್ ಆಗುತ್ತೆ ಸರ್.
ಹಾ
ನಾವು ಮಾಡೋ ಇದ್ರಲ್ಲಿ ಮಾತ್ರ ಇರ್ತದೆ.
ಹಾ
ಈಗ ಬೇರೆ ಕಡೆ ತಂದ್ರೆ ಸರ್ ಇದೆಲ್ಲ ಬಿಡ್ದಿ ರಾಮನಗರ ಕಡೆದು ನಮ್ಮ ಸ್ನೇಹಿತರೊಬ್ರು ಇಂಜಿನಿಯರ್ ಇಲ್ಲಿ ಮಾಡಿದ್ರು.
ಹಾ ಸರ್. ಹಾ ಹಾ
ಅವರು ಫ್ಯಾಟ್ನಿಂಗ್ ಮಾಡಕ್ಕೆ ತಂದಂತ ಟೈಮಲ್ಲಿ ಹೆಣ್ಮರಿಗಳು ಬಂದಿದಾವೆ, ನಮಗೆ ಬೇಡ ಅಂದ್ರು.
ಹಾ ಹಾ ಹಾ
ನೋಡಿ ಸರ್ ಇದೊಂದು, ಆಮೇಲೆ ನೋಡಿ ಅಲ್ಲಿ ಕಟ್ಟೆ ಹಾಕಿದೀನಲ್ಲ ಕೊಂಬಿನ ಟಗರು ದೊಡ್ಡದು ಅದೊಂದು, ಆ ನಮ್ ಕೊಂಬಿನ ಟಗರು ಸರ್ ಇದು.
ಹಾ ಹೌದೌದು. ಹಾ ಅದೇ ಈ ಕೊ ಹಾ ಹಾ ಸರ್.
ಅದು ಅವರು ನನಗೆ ಬೇಡ ಅಂತ ಹೇಳ್ಬಿಟ್ಟು ನನಗೆ ಲೈವ್ ತೂಕದಲ್ಲೇ ಕೊಟ್ಟಿದ್ರು ಸರ್.
ಹಾ ಹಾ
ನನಗೆ ಆವರೇಜ್ ಎಲ್ಲ ಒಂದು ಇಪ್ಪತ್ತು ಕೆಜಿ, ಇದೊಂದು ಇಪ್ಪತ್ತೆರಡು ಇತ್ತು ಸರ್.
ಹಾ
ಅವ್ರು ಕೊಟ್ಟ ತೂಕದ ಲೆಕ್ಕನೇ ನಾನು ತಗೊಂಬಂದಿದ್ದೆ.
ಹಾ
ಆ ಬಟ್ ಹೊರಗಡೆ ಎಲ್ಲ ಫೀಲ್ಡ್ ಅಲ್ಲಿ ಬಿಟ್ಟು ಮೇಯ್ಸಿದ್ರೆ ಸೆಟ್ ಆಗಲ್ಲ ಅನ್ನೋ ಸರ್, ನಾವು ಫೀಲ್ಡ್ ಅಲ್ಲೂ ಬಿಡ್ತೀನಿ, ಎಲ್ಲಾ ತೋಲು ಮಾಡ್ತೀನಿ ಸರ್. ನನ್ನ ಹತ್ರ ನೋಡಿ ಅದು ಒಂದ್ ಮರಿ ಹಾಕಿದೆ.
ಹಾ
ಈಗ ಇನ್ನೊಂದು ನೋಡಿ ಸರ್, ಇಲ್ಲಿ ವೈಟ್ ಇದೆಯಲ್ಲ, ಇದು ಈಗ ಫಲ ಆಗಿದೆ ಸರ್.
ಹಾ
ಇದು ಇನ್ನ ಒಂದು ಇದು ಪ್ರೆಗ್ನೆಂಟ್ ಇದೆ ಸರ್.
ಹಾ ಹಾ ಅಂದ್ರೆ ಪ್ರೆಗ್ನೆಂಟ್ ಇದೆಯಾ ಸರ್?
ಇದೊಂದು ಇನ್ನೊಂದು ಫೋರ್ ಮಂತ್ ಸರ್ ಮರಿ ಆಗ್ತದೆ ಇದು.
ಹಾ ಹಾ ಹಾ
ಇದು ಅದ್ರ ಮರಿ ಸರ್. ನಮಗೆ ಫಸ್ಟ್ ಕೊಟ್ಟಾಗ ಒಂದು ತಾಯಿ ಒಂದ್ ಮರಿ, ಒಂದ್ ಒಂದ್ ಗಂಡು ಮರಿ, ಒಂದ್ ಹೆಣ್ಣು ಮರಿ ಕೊಟ್ಟಿದ್ರು ಸರ್ ಅದು.
ಹಾ ಹಾ
ಇದು ಒಂದ ಫೋರ್ ಮಂತ್ಸ್, ಇನ್ನೊಂದ ನೋಡಿ ಫಲ ಆಗಿದೆ.
ಹಾ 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 ಹಾ
ತುಂಬಾ ಹೈಟ್ ಆಗಿ ಬರುತ್ತೆ ಸರ್ ಮರಿ, ತುಂಬಾ ಹೈಟ್ ಆಗಿರುತ್ತೆ. ನಾಟಿ ಕುರಿಗಳಿಗೆ ಹೋಲಿಸ್ಕೊಂಡ್ರೆ ಸರ್ ಎಲ್ಲ ನಮ್ಗೆ ಮೇಜರ್ ಹೈಟ್ ಬರ್ತದೆ, ತೂಕನೂ ಚೆನ್ನಾಗಿ ಬರ್ತದೆ. ಇಪ್ಪತ್ತೆರಡು ಇತ್ತು ಸರ್ ನನ್ನ ಹತ್ರ ಕೊಟ್ಟಾಗ, ನನ್ನ ಹತ್ರ ಒಂಬತ್ತು ತಿಂಗಳಾಗಿದೆ.
ಹಾ ಹಾ
ಒಂಬತ್ತು ತಿಂಗಳಿಗೆ ಇಪ್ಪತ್ತೊಂದು ಕೆಜಿ ಜಾಸ್ತಿ ಇದೆ ಸರ್ ನನ್ನ ಹತ್ರ ಮರಿ. ಅದು ಇಪ್ಪತ್ತೊಂದು ಕೆಜಿ ತೂಕ ಜಾಸ್ತಿ ಬಂದಿದೆ ಈಗ.
ಒಂಬತ್ತು ತಿಂಗಳಿಗೆ ಒಂಬತ್ತು ತಿಂಗಳಿಗೆ ಇಪ್ಪತ್ತೊಂದು ಕೆಜಿ.
ಕೆಜಿ ತೂಕ ನಮ್ಮ ಹತ್ರ ಜಾಸ್ತಿ ಇರೋದು ಸರ್.
ಹಾ ಹಾ
ಅವ್ರು ಕೊಟ್ಟ ಇಪ್ಪತ್ತೆರಡು ಇತ್ತು ಸರ್. ಈಗ ಈಗ ನಲವತ್ತಾರರಿಂದ ನಲವತ್ತೇಳು ಕೆಜಿ ತೂಗ್ತಾ ಇದೆ ಖಾಲಿ ಹೊಟ್ಟೆಲಿ ಅದ್ ಮರಿ, ಖಾಲಿ ಹೊಟ್ಟೆಲಿ.
ಖಾಲಿ ಹೊಟ್ಟೆಯಲ್ಲಿ.
ಸರ್ ಇದು ನಮ್ ಚೇತನ್ ಸರ್ ಅವ್ರು ತರಿಸ್ತಾರ ಸರ್, ಕೊಪ್ಪಳ ಕಡೆದು, ಕೊಪ್ಪಳ ಕಡೆದು.
ಹಾ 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 ಹಾ
ಆ, ಇದು ಅಷ್ಟೇನೆ ಸರ್, ಈಗ ಅಲ್ಲಿ ಮಾಡಿದೆ. ಇದನ್ನು ಇದನ್ನು ಕ್ರಾಸಿಗೆ ಅಂತಲೇ ಬಿಟ್ಕೊಂಡಿದ್ದೀವಿ ಸರ್ ನಾವು.
ಅಲ್ಲಿ ಮಾಡಿದೆ. ಹಾ ಹಾ
ಇದು ಕ್ರಾಸಿಂಗ್ ಮಾಡ್ಬೇಕು ಅಂತಲೇ ಎರಡಲ್ಲಿ ಪ್ರಾಯದಲ್ಲಿದೆ ಸರ್ ಇದು.
ಹಾ
ನೋಡಿ ಸರ್, ಎರಡಲ್ಲಲ್ಲಿದೆ ಇದನ್ನು, ಎರಡಲ್ಲೇ ಇದೆ ಸರ್.
ಹಾ ಹಾ
ಇದು ನಲ್ವತ್ತಾರು ನಲ್ವತ್ತೇಳು ಕೆಜಿ ತೂಗ್ತಾ ಇದೆ ಇದನ್ನು.
ಹಾ ಹಾ
ಹ್ಮ್ ಇವೆರಡನ್ನು ಬ್ರೀಡಿಂಗ್ ಅಂತಲೇ ಬಿಟ್ಕೊಂಡಿದ್ದೀವಿ ಸರ್. ನಾಟಿ ಕುರಿಗೆ ಕ್ರಾಸ್ ಮಾಡ್ಬೋದು, ಇಲ್ಲಾಂದ್ರೆ ಯಾವ ಕುರಿಗಾರು ಕ್ರಾಸ್ ಮಾಡ್ಲಿ ಸರ್, ಬ್ಲಡ್ ಲೈನ್ ಚೇಂಜ್ ಆಗ್ಬೇಕು, ತಳಿ ಚೇಂಜ್ ಮಾಡ್ಬೇಕು. ತಳಿ ಸಂವರ್ಧನೆಗೋಸ್ಕರ ನಾವು ಎರಡು ಬೀಜ ಟಗರುಗಳನ್ನ ಕ್ರಾಸಿಂಗ್ಗೋಸ್ಕರ ಬಿಟ್ಕೊಂಡಿವಿ ಸರ್. ನಾವು ಮುಂದೆ ಫ್ಯಾಟ್ನಿಂಗಿಗೆ ಮರಿಗಳನ್ನ ತರಕ್ ಹೋದಾಗ ಸರ್, ಒಂದ್ಸತಿ ಇದ್ದಿನ ಮಾರ್ಕೆಟ್ ರೇಟ್ ಒಂದ್ಸತಿ ಇರಲ್ಲ. ಅದಕ್ಕೆ ನಮ್ಮಲ್ಲೇ ಹುಟ್ಟೋ ಮರಿಗಳನ್ನ ಸಪರೇಟ್ ಅಲ್ಲಿ ಒಂದ್ ಕಡೆ ಬೇರೆ ಒಂದ್ ಸೆಟ್ ಮಾಡ್ಕೊಂಡು ನಾವು ಬ್ರೀಡಿಂಗಿಗೋಸ್ಕರ ನಮ್ಮಲ್ಲೇ ಸಾಕ್ಬೋದು ಸರ್. ಅದಕ್ಕೋಸ್ಕರ ನಾವು ಇಲ್ಲಿ ಈಗ ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಮಾಡಿದ್ವಿ. ಇದ್ರಲ್ಲಿ ಫ್ಯಾಟ್ನಿಂಗ್ ನ ನಮ್ಮಲ್ಲಿ ಹುಟ್ಟ ಮರಿನೇ ಫ್ಯಾಟ್ನಿಂಗ್ ಯೂಸ್ ಮಾಡ್ಕೊಳ್ಳೋಣ, ಇಲ್ಲಿ ಬ್ರೀಡಿಂಗ್ ಮಾಡ್ಬೇಕು ಅಂತಲೇ ಮಾಡ್ತಾ ಇದೀವಿ ಸರ್.
ಈಗ ಸರ್ ಮುಂದೆ ಏನ್ ಪ್ಲಾನ್ ಹಾಕೊಂಡಿದ್ದೀರಾ?
ಸರ್ ನಾವು ಇದರಿಂದ ಇಲ್ಲಿ ಒಂದು ಬ್ರೀಡಿಂಗ್ ನೇ ಸ್ಟಾರ್ಟ್ ಮಾಡ್ಕೊಂಡು ಸರ್, ಇದರಿಂದ ಈ ಬ್ರೀಡರ್ ಅಲ್ಲಿ ಹುಟ್ಟ ಮರಿನ ನಮ್ಮ ಹತ್ರ ಸೇಲಿಗೂ ಸಹ ತೂಕದ ಲೆಕ್ಕದಲ್ಲೇ ಕೊಡ್ತಾ ಇದೀವಿ ಸರ್. ನಾವು ಯಾರ ರೈತರುಗಳು ನಮ್ಮ ಹತ್ರ ತಗೊಂತಾರೆ ಅಂದ್ರೆ ತೂಕದ ಲೆಕ್ಕದಲ್ಲೇ ಕೊಡ್ತಾ ಇದೀವಿ ಸರ್. ನಾವು ಫ್ಯಾಟ್ನಿಂಗ್ ಕೊಡ್ಬೇಕಾದ್ರೆ ಸಪರೇಟ್ ಆಗಿ ಮೂರ್ ತಿಂಗಳು ಮಾತ್ರ ತಾಯಿ ಹತ್ರ ಬಿಡ್ಬೇಕು. ತಾಯಿ ಹತ್ರದಿಂದ ಇನ್ನು ಸಪರೇಟ್ ಮಾಡ್ಬಿಟ್ಟು ಅವನ್ನೇ ಒಂದು ಪಾರ್ಟೇಷನ್ ಸಾಕ್ಬೇಕು ಅಂತ ಹೇಳಿ ನಾವು ಇದರ ಪ್ಲಾನಿಂಗ್ ಇದೆ ಸರ್ ನಮ್ಗೆ.
ಈಗ ನನ್ನಂತ ವಸ್ತುನಿಗೆ ನನಗೆ ಕುರಿ ಸಾಕಾಣಿಕೆ ಗೊತ್ತಿಲ್ಲ, ಈಗ ನಿಮ್ ವಿಡಿಯೋ ನೋಡಿ ನಾನು ಒಂದ್ ಕುರಿ ಮರಿ ತಗೋಬೇಕು ಸಾಕ್ತೀನಿ ಅಂದ್ರೆ ಎಷ್ಟು ತಿಂಗಳು ಮರಿ ತಗೊಂಡ್ ಸಾಕ್ಬೇಕು ಹಂಗಾರೆ?
ಹಾ ಸರ್. ಹಾ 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 ಸರ್ ನಮ್ಗೆ ಇದರಲ್ಲಿ ಸಾಕ್ಲೇಬೇಕು ಮಾಡ್ಲೇಬೇಕು ಅನ್ನೋರ್ಗೆ ಸರ್, ಆ ನಮ್ಗೆ ಸಂತೆಗೆ ಹೋಗ್ತಾರೆ ತತ್ತಾರೆ, ಸುಮಾರು ಜನ ಮೋಸನೇ ಇದು ಬಂದ್ಬಿಟ್ಟಿದೆ ಸರ್.
ಹಾ ಹಾ
ಈಗ ನಮ್ಮಲ್ಲಿ ನೋಡಿ ಸರ್, ಇದು ನಾನು ಹೇಳ್ದೆ ಈಗ ಎರಡು ತಿಂಗಳು ಮರಿ, ಒಂದೂವರೆ ತಿಂಗಳು ಮರಿ ಸರ್, ಮೇಯ್ತದೆ ಎಲ್ಲಾ ಮಾಡ್ತದೆ.
ಹಾ ಹಾ
ಇದನ್ನ ರೈತರು ಕೊಟ್ರೆ ಇದು ಬದುಕಲ್ಲ ಸರ್.
ಹಾ ಹಾ
ಇದು ತಾಯಿಯಿಂದ ಮೂರ್ ತಿಂಗಳು, ಮೂರುವರೆ ತಿಂಗಳು, ಇಲ್ಲ ಅಟ್ಲೀಸ್ಟ್ ನಾಲ್ಕು ತಿಂಗಳಾದ್ರೆ ಹಾಲು ಕುಡ್ದಿರ್ಬೇಕು ಸರ್. ಹಾಲು ಕುಡ್ದಿದ್ದು ಎಲ್ಲಾ ಮೇವನ್ನು ಮೇಯುವಷ್ಟು ವಾತಾವರಣಕ್ಕೆ ಇರ್ಬೇಕು. ಅವರೇಜ್ ಒಂದ್ ಹದಿನೇಳು ಹದಿನೆಂಟು ಕೆಜಿ ಬರ್ಬೇಕು ಸರ್ ಇದು.
ಹಾ ಹಾ
ಹಂಗಾದ್ರೆ ನಾಲ್ಕು ತಿಂಗಳು ಮರಿ ಇದ್ರೆ ಮಾತ್ರ ನಾವ್ ಬೇರೆ ರೈತರಿಗೆ ಕೊಟ್ರು ಬದುಕುತ್ತೆ. ನಾವು ಹಾಲ್ ಮರಿಗಳನ್ನ ತಗೊಂಡೋಗಿ ಕೊಟ್ರೆ ಇದು ಭೂಮಿ ಮೇಲೆ ಬಿಟ್ಟಾಗ ಏನಾಗುತ್ತೆ ಸರ್, ಮೇವಿನ ಜೊತೆ ಮಣ್ಣು ತಿನ್ನಕ್ ಸ್ಟಾರ್ಟ್ ಮಾಡುತ್ತೆ. ಈಗ ಎಲ್ಲಾ ರೈತರು ತಗೊಂಡೋದರು ಆ ಸೆವೆಂಟಿ ಪರ್ಸೆಂಟ್ ಸೆಡ್ಡಾಗ ಏನ್ ಸಾಕಲ್ಲ ಸರ್, ಹೊಲದಲ್ಲೆಲ್ಲ ಬಿಡ್ತಾರೆ, ಫೀಲ್ಡ್ ಅಲ್ಲೆಲ್ಲ ಬಿಡ್ತಾರೆ.
ಹೌದೌದು. ಹಾ ಹಾ
ಬಿಟ್ಟಾಗ ಇದು ಹಾಲಿನ ಆಸೆಗೆ ಹಾಲ್ ಬಾಯಿಗೆ ಮಣ್ಣು ತಿನ್ಬಿಡುತ್ತೆ ಸರ್.
ಹಾ
ಮಣ್ಣು ತಿಂದ ಟೈಮಲ್ಲಿ ಇದು ಬದುಕಲ್ಲ ಸರ್. ಅದ್ಕೊಂಡು ನಾನು ಯಾರೇ ರೈತರು ತಗೋಬೇಕು ಮಾಡ್ಬೇಕು ಅನ್ನೋರ್ಗೆ ಅಟ್ಲೀಸ್ಟ್ ರೇಟ್ ಜಾಸ್ತಿ ಆಗುತ್ತೆ, ನಮ್ ಕಮ್ಮಿ ಲೋ ಬಜೆಟ್ ಅಲ್ಲಿ ನಾಲ್ಕ್ ಸಾವಿರ ಐದ್ ಸಾವಿರಕ್ಕೆ ಮರಿಬೇಕು ಅಂತ ಎಂತ ಚಿಕ್ಕ ತಗೊಂತಾರೆ, ಅದು ಉಳಿಯಲ್ಲ ಸರ್. ಅಟ್ಲೀಸ್ಟ್ ಏಳ್ ಸಾವಿರ ಎಂಟ್ ಸಾವಿರ ದಾಟಿ ಮರಿ ತಾಳಿ ಆ ನಾಲ್ಕ್ ತಿಂಗಳು ಮರಿ ಆಗಿರ್ಬೇಕು ಸರ್. ನಾಲ್ಕ್ ತಿಂಗಳು ಮರಿ ತಾಯಿಯಿಂದ ಹಾಲು ಕುಡಿದು ದಷ್ಟು ಬೆಳೆದಿರೋ ಮರಿ ಆದ್ರೆ ಮಾತ್ರನೇ ಆ ಡೆವಲಪ್ ಆಗೋದು ಇದಾಗುತ್ತೆ ಸರ್. ತೀರಾ ಚಿಕ್ಕ ಮರಿ ಆಗ್ಬಿಟ್ರೆ ಅದು ಡೆವಲಪ್ ಆಗಲ್ಲ ಸರ್, ಸತ್ತೋಗ್ಬಿಡ್ತದೆ. ತಾಯಿ ಹಾಲು ಇರಲ್ವಲ್ಲ, ನಾವು ತಾಯಿ ಹಾಲು ಅದು ಹೊಟ್ಟೆ ತುಂಬಾ ಕುಡ್ದಿರ್ಬೇಕು ಸರ್. ಹೊಟ್ಟೆ ತುಂಬಾ ಕುಡ್ದಿದ್ರೆ ಮಾತ್ರ ಅದಕ್ಕೆ ಎಲ್ಲ ಇರೋದು ಮೇವು ಕಲ್ತಿರ್ಬೇಕು ಸರ್. ಈಗ ಇದೊಂದು ಅರ್ಧ ಭಾಗ ಮಾತ್ರ ಮೇವು ಮೇಯ್ತದೆ. ಈಗ ಸೈಲೇಜ್ ಅಲ್ಲಿ ಇರೋದ್ರಿಂದ ಚೆನ್ನಾಗ್ ತಿಂತದೆ ಸರ್. ನೀ ತಗೊಂಡೋದವ್ರು ಎಲ್ಲಾರು ಕೂಡ ಸೈಲೇಜ್ ಬಳಸಲ್ಲ, ಫೀಲ್ಡ್ ಅಲ್ಲಿ ಬಿಟ್ಕೊಂಡ್ ಮೇಯ್ತಾರೆ.
ಹಾ
ಆ ಹೊಲಗಳಲ್ಲಿ ಕೈ ಬಿಡ್ತಾರೆ. ಅದೇನಾಗ್ತದೆ ಅಂತಂದ್ರೆ ಸರ್, ಮೇವನ್ನ ಅದು ತಿನ್ನೋದ್ರ ಬದಲು ಮಣ್ಣೆಲ್ಲ ತಿನ್ನುತ್ತೆ, ತಾಯಿ ಎಲ್ಲನ ಕುಡ್ದಿರಲ್ಲ, ಹಾಲ್ನ ಆಸೆಗೆ ಬಾಯಿ ಸಪ್ಪೆ ಬಿದ್ದಂಗೆ ಮಣ್ಣು ತಿನ್ನೋದು ಬೇರೆ ಇನ್ನೊಂದ್ ಮಾಡ್ಕೊಂಡು ಹೋಗ್ಬಿಡ್ತದೆ ಸರ್. ಇರಲ್ಲ. ಸಾಕೋ ಅಂತಾರೆ ಏನಾದ್ರು ನಾಲ್ಕ್ ತಿಂಗಳು ಐದ್ ತಿಂಗಳು ಮೇಲ್ ಮರಿ ತಗೊಂಡು ಸಾಕೋದು ಚಂದ ಸರ್.
ಈಗ ನಮ್ ಸಬ್ಸ್ಕ್ರೈಬರಿಗೆ ಕುರಿ ಮರಿಬೇಕು ಅಂದ್ರೆ ಸಿಗುತ್ತಾ ನಿಮ್ ತಾಗೆ? ವರ್ಷಕ್ಕೆ ಎಷ್ಟು ಸಿಗ್ಬೋದು ಅಥವಾ ಕುರಿ ಎಷ್ಟು ಸಿಗ್ಬೋದು?
ಸರ್ ನಾವೀಗ ನೋಡಿ ಒಂದ ನಮ್ಮ ಹತ್ರ ಒಂದ ಈಗ ಒಂದ ಇಪ್ಪತ್ತು ಟ್ಯಾಗ್ರಿ ಇದೆ ಸರ್.
ಹಾ. ಹಾ.
ನಮ್ಗೆ ಇಲ್ಲಿ ಜನವರಿ ಕಳೆದ್ಮೇಲೆ ಸರ್, ಈಗ ಒಂದ್ ಸ್ವಲ್ಪ ಧನುರ್ಮಾಸ ಇರೋದ್ರಿಂದ ಸೀಸನ್ ಕಮ್ಮಿ.
ಹಾ. ಹಾ. ಹಾ ಹಾ.
ಜನವರಿ ಕಳೆದ್ಮೇಲೆ ಸರ್ ಅಲ್ಲಿ ಶಿವರಾತ್ರಿ ಟೈಮಲ್ಲೆಲ್ಲ ಹಳ್ಳಿಲಿ ಹಬ್ಬಗಳು, ಹರಿದಿನಗಳು, ಹಿರಿಯರ ಪೂಜೆ ಇದೇನೇನೋ ಮಾಡ್ತಾರೆ.
ಹಾ. ಹಾ.
ಯಾವಾಗ್ಲೂ ಬಂದು ತಗೊಂಡೋಗ್ತಾ ಇರ್ತಾರೆ ಸರ್. ಯಾವಾಗ್ಲೂ ಬೇಕು ಅಂತ ಅಂದಾಗ ನಮ್ಮ ಹತ್ರ ತಗೊಂಡು ಹೋಗ್ತಾ ಇರ್ತಾರೆ.
ಹಾ. ಹಾ.
ನಾವು ತೂಕದ ಲೆಕ್ಕದಲ್ಲೇ ಕೊಡ್ತಾ ಇರ್ತೀವಿ ಸರ್.
ಹಾ ಹಾ.
ಆ ತೂಕದ ಲೆಕ್ಕದಲ್ಲೇ ಕೊಡ್ತಾ ಇರ್ತೀವಿ. ನಮ್ಮ ಹತ್ರ ಇಲ್ಲಿ ಇಲ್ಲ ಅಂತಂದ್ರೆ ನಮ್ಮ ಸ್ನೇಹಿತರ ಅಂತಾರೆ ರಾಮಗಟ್ಟೆಯಲ್ಲಿ ನಮ್ಮ ಚೇತನ್ ಸರ್ ಇದ್ದಾರೆ, ಆಮೇಲೆ ನಮ್ಮ ದಾದಣ್ಣ ಇದ್ದಾರೆ ಅನ್ನನಕೆರೆ.
ಹಾ. ಹಾ.
ನಾವು ಹಿಂಗೆ ಒಬ್ಬರಿಂದ ಒಬ್ರಿಗೆ ಒಂಥರ ಚೈನ್ ಲಿಂಕ್ ಇದ್ದಂಗೆ ಸರ್ ಇದು.
ಹಾ.
ನಮ್ಮ ಹತ್ರ ಇಲ್ಲ ವಾಪಸ್ ಹೋಗಿ ಅಂತ ಹೇಳಲ್ಲ, ನಮ್ಮ ಹತ್ರ ಇಂಥ ಜಾಗದಲ್ಲಿ ಸಿಗ್ತದೆ ಬನ್ನಿ ಅಲ್ಲಿ ಕೊಡಿಸ್ತೀವಿ.
ಹಾ. ಹಾ.
ಎಲ್ಲ ಒಂದೇ ತರ ನಾವು ಯಾರು ಒಬ್ರು ಬೇರು ಒಬ್ರು ಕೀಳು ಅನ್ನೋ ತರ ನಾವು ಬಿಸ್ನೆಸ್ ಮಾಡ್ತಾ ಇಲ್ಲ ಸರ್. ಇದು ಬಿಸ್ನೆಸ್ ಅಂತ ಮಾಡ್ತಾ ಇಲ್ಲ ಸರ್. ನಾವು ಇರ್ಬೇಕು, ಮಾಡ್ಬೇಕು, ಎಲ್ಲಾ ರೈತರಿಗೂ ಇದೊಂದು ಅನುಕೂಲ ಆಗ್ಬೇಕು.
ಹಾ.
ಈಗ ಸಂತೆಗೆ ಹೋಗಿ ತಗೊಂತಾರೆ ಸರ್.
ಹಾ.
ಸಂತೆಗೆ ಹೋದ್ಮೇಲೆ ಇದಕ್ಕೆ ನೋಡಿ ಸರ್, ಈಗ ಈಗ ಇಷ್ಟು ಮೇದಿದೆ ಮರಿ, ಇದು ತೂಕ ಹಾಕಿದ್ರೆ ಐದು ಕೆಜಿ ಜಾಸ್ತಿ ಇರುತ್ತೆ ಮರಿ ಸರ್. ನಾವು ಇಲ್ಲಿ ಬರೋ ರೈತರಿಗೆ ಇಷ್ಟೇ ಬರ್ತದೆ ಮಟನ್ನು, ಇಷ್ಟೇ ತಗೊಳ್ಳಿ.
ಹಾ.
ಸಂತೆಗೆ ಏನ್ ಮಾಡ್ತಾರೆ, ಚೆನ್ನಾಗ್ ನೀರ್ ಹಾಕೊಂಡ್ಬಿಟ್ಟು ಕೂಡಿಸ್ಬಿಟ್ಟು ಕಾಳು ತಿಂದು ಅವತ್ತಿನ ಒಂದು ಇದಕ್ಕೋಸ್ಕರ ಅಬ್ಬರೋ ಮಾಡಿರ್ತಾರೆ. ಇಲ್ಲಿ ನೀನ್ ಯಾವಾಗ ಬಂದು ತೂಕ ಹಾಕಿರೋ ಲೈವ್ ಮಟನ್ ಇಷ್ಟೇ ಇರ್ತದೆ. ಇದು ಒಂದಿನ ಸಂತೆ ಮಾಡಿ ಬಿಡೋದಲ್ಲ ಸರ್. ಇದು ನಮ್ ಕೈಲಿ ಆಗತಕನ ನಮ್ಗೆ ಎಲ್ಲಿಂದ ತಕ ಶಕ್ತಿ ಇರುತ್ತೋ ಅಲ್ಲಿಂದ ತಕ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಲ್ಲ, ಅದ್ಕೊಂಡು ನಾನು ತಗೊಳೋರ್ಗು ಹೇಳ್ತೀನಿ ಸರ್, ಮಟನ್ ಪರ್ಪಸ್ಗೆ ತಾಬೋದು, ಇಷ್ಟು ಕೆಜಿ ಲೈವ್ ವೇಟ್ ನ ತೂಕ ಕೊಡ್ತೀವಿ, ಆಲ್ಮೋಸ್ಟ್ ಇಷ್ಟು ಮಟನ್ ಬರ್ತದೆ ಅಂತ ಹೇಳ್ಬಿಟ್ಟು ಸರ್. ನಾವು ಇದನ್ನ ಯಾರು ಇದ್ ಮಾಡ್ತಿರ್ಲಿಲ್ಲ. ಈಗ ಒಂದು ಮೂವತ್ ಕೆಜಿ ಮರಿ ಕಟ್ ಮಾಡಿದ್ರೆ ಇದ್ರಲ್ಲಿ ನಾವು ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಕೆಜಿ ಮಟನ್ ಗ್ಯಾರಂಟಿ ಬರುತ್ತೆ ಸರ್. ನಾವು ಒಂದು ಅದನ್ನ ಪ್ರಯೋಗ ಮಾಡಕ್ಕೆ ನಮ್ ಚೇತನ್ ಸರ್ದೇ ಒಂದು ಕಟ್ ಮಾಡಿದ್ದು ಮೂವತ್ ಕೆಜಿ ಮರಿ ನಮ್ಮ ಎದುರಿಗೆ ಸರ್ ಇಪ್ಪತ್ತೆರಡು ಕೆಜಿ ಮಟನ್ ಬಂದಿದೆ.
ಹಾ.
ಎಂಟು ಕೆಜಿ ಮಾತ್ರ ವೇಸ್ಟ್ ಹೋಯ್ತು ಸರ್. ಇವತ್ತಿನ ಮಟನ್ ರೇಟ್ ಏಳ್ನೂರು ರೂಪಾಯಿ ಏಳ್ನೂರ ಐವತ್ತು ರೇಟ್ ನಡೀತಾ ಇದೆ. ಲೈವ್ ವೇಟ್ ಕೊಡ್ತಾ ಇದ್ದು ನಾನೂರು ರೂಪಾಯಿ ಕೊಡ್ತಾ ಇದೀವಿ ಸರ್. ಎಲ್ಲಾ ಕಡೆನೂ ನಾನೂರು ರೂಪಾಯಿ ಕೊಡ್ತಾ ಇದೀವಿ. ರೈತರು ಅಲ್ಲಿ ಉಳ್ಕೊಂತಾರೆ ಸರ್. ಅದರಿಂದ ಅವ್ರಿಗೆ ಅವ್ರಿಗೂ ನಾಲ್ಕು ಕಾಸು ಉಳಿತದೆ. ಸಂತ ತಗೊಂಡೋಗಿ ಕಟ್ ಮಾಡಿ ಅವ್ರು ಮಾಡ್ಕೊಳೋದ್ರಿಂದ ನಾಲ್ಕು ಕಾಸು ಉಳಿತದೆ. ಅದ್ಕೊಂಡು ತಗೊಂಡವ್ರು ಈಗ ಸೆಡ್ ಅಲ್ಲಿ ತಗೊಂಡ್ರೆ ಏನು ಸಂತೆಗೂ ಅಂದ್ರೆ ಸಂತೆಯಲ್ಲಿ ನಿನ್ಗೆ ಯಾವ ಮರಿ ಬೇಕಾದ್ರೂ ಕೊಡ್ತಾರೆ ಸರ್, ಏನಾದ್ರೂ ಆಗಿರ್ಬೋದು, ಅದನ್ನ ಯಾರು ನಾವು ನೋಡಿರಲ್ಲ. ಈ ಸೆಡ್ ಅಲ್ಲಿ ಅಂತ ಸರ್ ನೀವು ಬೇಡ ಅಂದ್ರೆ ಅದು ನಮ್ಮ ಹತ್ರ ಇರ್ಲೇಬೇಕು, ನೀವು ತಗೊಳಲ್ಲ ಅಂದ್ರೆ ನಾವು ಇಟ್ಕೊಂಡೇ ಇಟ್ಕೊಂತೀವಿ ಮರಿನ. ಹಂಗಾಗಿ ಸೆಡ್ಡರ್ ಹತ್ರ ತಗೊಳೋದ್ರಿಂದ ಲೈವ್ ವೇಟ್ ತೂಕದ ಲೆಕ್ಕ ಕೊಡ್ತಾರೆ, ಮಟನ್ ಪರ್ಫೆಕ್ಟ್ ಇಷ್ಟೇ ಬರುತ್ತೆ ಅಂದಿರುತ್ತೆ ಸರ್. ಹಂಗಾಗಿ ಸಂತೆಗೂ ಫಾರಮ್ನಾಗೂ ವ್ಯತ್ಯಾಸ ಇರುತ್ತೆ ಸರ್. ಸಂತೆಲಿ ಈಗ ನಿಮ್ ಕಣ್ಣಿಗೆ ಕಾಣಂಗೆ ನೀರು ಕಾಳು ತಿನ್ಸ್ಬಿಟ್ಟು ಹೊಟ್ಟೆ ಅಬ್ರೋ ಕಾಣುತ್ತೆ, ಅವತ್ತೊಂದ್ ದಿನಕ್ಕೆ ಕಾಣುತ್ತೆ ಸರ್. ಈಗ ನಮ್ಮಲ್ಲಿ ನೋಡಿ ಸರ್, ಈ ತರ ದುಂಡು ಕಾಣುತ್ತಲ್ಲ ಮರಿ, ನಾಳೆ ಬಂದ್ ನೋಡ್ರಿ ಇದೇ ಶೈನಿಂಗ್ ಅಲ್ಲಿ ಇರ್ತದೆ ಸರ್ ಮರಿ, ಇದೇ ಶೈನಿಂಗ್ ಅಲ್ಲಿ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಆವರೇಜ್ ಈ ಮರಿ ಸರ್ ಈಗ ಒಂದು ಮೂವತ್ತ್ ಮೂರ್ ಕೆಜಿ ಇಂದ ಮೂವತ್ನಾಲ್ಕು ಕೆಜಿ ತೂಗುತ್ತೆ ಸರ್. ಆ ಮರಿ ಕಟ್ ಮಾಡಿದ್ರೆ ಇಪ್ಪತ್ತೆರಡು ಕೆಜಿ ಪರ್ಫೆಕ್ಟ್ ಮಟನ್ ಸಿಗುತ್ತೆ ಸರ್.
ಇಪ್ಪತ್ತೆರಡು ಕೆಜಿ ಮಟನ್ ಸಿಕ್ಕೇ ಸಿಗುತ್ತೆ ಸರ್. ಆಮೇಲೆ ಸ್ವಲ್ಪ ಚರ್ಬಿನೂ ನಮ್ಮ ಹತ್ರ ಎಲ್ಲ ಫ್ಯಾಟ್ ಲೆಸ್ ಸರ್. ತೀರಾ ಏನಂತ ಫ್ಯಾಟ್ ಬರ್ತದೆ ಅದು ಆ ತರ ಈ ತರ ಮೇವಾಗಿ ಸಾಕಿದ್ದಾರೆ ಅಂತ ನಮ್ಮ ಹತ್ರ ಸುಮಾರು ಇಲ್ಲಿ ಲೋಕಲ್ ಹಳ್ಳಿಗಳಿಗೆಲ್ಲ ತಗೊಂಡೋಗಿ ಕಟ್ ಮಾಡಿ ಇದ್ ಮಾಡ್ಯಾರ ಸರ್. ತೀರಾ ಅಂತ ಫ್ಯಾಟು ಇರಲ್ಲ, ತಿನ್ನಕ್ಕೆ ನಾಟಿ ಮರಿ ಅಷ್ಟೇ ಟೇಸ್ಟ್ ಇರುತ್ತೆ. ಪೂರ್ತಿ ಎಲ್ಲ ನಾಟಿನೇ ಸರ್. ಈಗ ಈ ಮರಿ ನಮ್ಮ ಹತ್ರ ಬಂದು ಇದು ನಾಟಿ ಅಲ್ಲ ಅಂತಾರೆ ಸರ್, ಇದು ಬೇರೆ ಜಾತಿ ಮರಿ, ಎಳಗ ಇಲ್ಲ ಸಿನ್ನೂರು ಆ ತರ ಅಂತಾರೆ.
ಹ್ಮ್ ಹ್ಮ್
ನಾವು ಆ ಭಾಗಕ್ಕೆ ಹೋದ್ರೆ ಅದು ಅಲ್ಲಿಗೆ ನಾಟಿ ಮರಿನೇ ಸರ್, ಯಾವುದು ವ್ಯತ್ಯಾಸ ಇಲ್ಲ ಸರ್, ಎಲ್ಲ ನಾಟಿ ಮರಿನೇ ಇದು. ಹಂಗಾಗಿ
ಸರ್ ಈಗ ಹಾಗಾದ್ರೆ ನಿಮ್ ನಂಬರ್ ಕೊಡ್ಬೋದಾ ಸರ್?
ಹಾ ಸರ್, ನಂಬರ್ double seven six zero six one eight three five three sir.
ಹೇಳ್ಬಿಡಿ ಸರ್ ನಿಮ್ number. Okay sir. ಯಾವ ಟೈಮ್ನಲ್ಲಿ ಜಾಸ್ತಿ ಫೋನ್ ಮಾಡಿದ್ರೆ ಚೆನ್ನಾಗಿದೆ ಸರ್ ನಿಮಗೆ?
ಸರ್ ನಮಗೆ ನಾವ್ ಯಾವಾಗ್ಲೂ ಕೊಡ್ತೀವಿ ಸರ್. ನಮಗೆ ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಹಿಡಿದು ರಾತ್ರಿ ಎಂಟು ಗಂಟೆ ತನಕ ನಾವು ಫೋನ್ ಅಟೆಂಡ್ ಮಾಡ್ತೀವಿ.
ಹ್ಮ್
ಯಾವುದೇ ಅಂತ ಏನ್ ಬಿಸಿ ಇರಲ್ಲ. ನಮ್ ಮೇಜರ್ ಇದೇನೆ ಸರ್, ನಾವ್ ಇದೇ ಕಸ್ಬು. ಯಾವಾಗ್ಲೂ ನಮ್ಮ ಅಮ್ಮ ಇರ್ತಾರೆ ಮನೆ ಹತ್ರ, ನಾವ್ ಇವ್ ನೋಡ್ಕೊಂತೀವಿ. ನಾವೆಲ್ಲಾರು ಹೊರಗಡೆ ಹೋಯ್ತು ನಮ್ಮ ಅಮ್ಮ ಇರ್ತಾರೆ, ಯಾರಾದ್ರೂ ಇರ್ತಾರೆ. ನಾವು ಒಂದ್ ಬೇಕು ಅಂದ್ರು ಕೊಡ್ತೀವಿ ಸರ್, ಲಾರ್ಜ್ ಅಲ್ಲಿ ಬೇಕು ಅಂದ್ರು ಕೊಡ್ತೀವಿ ಸರ್. ಯಾವಾಗ್ಲೂ ನಮ್ಮ ಹತ್ರ ಸಿಕ್ ನಮ್ಮ ಹತ್ರ ಇಲ್ಲ ಅಂತ ಅಂದ್ರು ನಮ್ಮ ಸ್ನೇಹಿತರ ಹತ್ರ ಎಲ್ಲಿ ಸಿಗ್ತದೆ ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ ಬರೋ ಅಂತ ಕಸ್ಟಮರ್ಗೆ ನಾವಿಲ್ಲ ಅಂತ ಹೇಳಲ್ಲ ಸರ್. ಎಲ್ಲಾರು ಒಂದ್ ಕಡೆನೆ ತಗೊಳಕ್ಕೆ ಏರ್ಪಾಡು ಮಾಡಿ ಕೊಡಿಸ್ತೀವಿ.
ಸರ್ ಅವಾಗಲೇ ಮರಿ ಒಂದ್ ಮರಿ ಎಷ್ಟು ತಿಂಗಳದು ಎಷ್ಟು ಕೆಜಿ ಬರುತ್ತೆ ಅಂತ ಹೇಳಿದ್ರಿ ಸರ್ ನೀವು?
ಹಾ ಸರ್, ಇದು ಬಂದ್ಬಿಟ್ಟು ಎರಡು ತಿಂಗಳು ಮರಿ ಸರ್. ಇದು ಎರಡು ತಿಂಗಳು ಮರಿ ಸರ್.
ಹಾ ಹಾ ಸರ್ ತೋರಿಸ್ತೀರಾ ತೂಕ ಮಾಡಿ?
ಇದು ಹನ್ನೆರಡು ಕೆಜಿ ತೂಕ ಇದೆ ಸರ್ ಇದು. ಹಾ ಬನ್ನಿ ಸರ್, ತೂಕ ಹಾಕಿ ತೋರಿಸ್ತೀನಿ ನೋಡಿ ಸರ್. ಸರ್ ನೋಡಿ, ಇದು ಒಂದೂವರೆ ತಿಂಗಳು ಮರಿ ನಮ್ಮ ಹತ್ರ ಹುಟ್ಟಿ ಒಂದೂವರೆ ತಿಂಗಳು ಮರಿ ನಿಮ್ಗೆ ತೂಕ ಹಾಕಿ ತೋರಿಸ್ತೀನಿ ನೋಡಿ ಸರ್.
ಹಾ
ಹನ್ನೆರಡು ಕೆಜಿ ತೂಕ ಇದೆ, ಒಂದೂವರೆ ತಿಂಗಳು ಮರಿ ಸರ್ ಇದು.
ಹೌದು ಸರ್, ಹನ್ನೆರಡು ಕೆಜಿ ತೂಕ ಇದೆ.
ಹನ್ನೆರಡು ಕೆಜಿ ತೂಕ ಇದೆ ಸರ್.
ಹಾ
ತಾಯಿ ಹಾಲನ್ನ ಅಷ್ಟು ಉತ್ಕೃಷ್ಟವಾಗಿ ಕುಡ್ದಿಲ್ಲ ಸರ್.
ಹಾ ಹಾ
ತಾಯಿಗೆ ಉತ್ಕೃಷ್ಟವಾಗಿ ಹಾಲು ಕುಡಿದ್ರೆ ಸರ್ ಎರಡು ತಿಂಗಳು ಮೇಂಟೈನ್ ಮಾಡಿದ್ರೆ ಹದಿನೈದು ಕೆಜಿ ತೂಕ ಬರ್ತದೆ ಸರ್ ನಮ್ಮ.
ಹಾ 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 ಹಾ
ಇದನ್ನ ನಾವು ಮೂರ್ ತಿಂಗಳಲ್ಲಿ ಮೇಂಟೈನ್ ಮಾಡಿ ಮಾರ್ತೀವಿ ಅಂದ್ರೆ ಸರ್, ನಮ್ಮ ಹತ್ರ ಮೂರ್ ತಿಂಗಳಿಗೆ ಒಂದು ಹದಿನೇಳರಿಂದ ಹದಿನೆಂಟು ಕೆಜಿ ಡೆವಲಪ್ ಆದ್ ಸರ್.
ಹಾ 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 ಹಾ
ಕಿಡ್ಸ್ ನ ಒಂದು ನಾನೂರ ಐವತ್ತರಂಗ್ ಮಾರ್ತೀವಿ ಸರ್ ನಾವಿಲ್ಲಿ. ಚಿಕ್ಕ ಮರಿನ, ಚಿಕ್ಕ ಮರಿ ವೇಸ್ಟೇಜ್ ಇರಲ್ಲ ಸರ್.
ಹಾ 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 ಹಾ
ಇದ್ರಲ್ಲಿ ಕಟಿಂಗ್ ಪರ್ಪಸ್ ಹೋದ್ರೆ ವೇಸ್ಟೇಜ್ ಇರಲ್ಲ.
ಹಾ ಹಾ ಹಾ
ನಾನೂರ ಐವತ್ತು ರೂಪಾಯಿ ಮಾರ್ತೀವಿ ಸರ್.
ಹಾ
ಮೂರಿಂದ ನಾಲ್ಕು ತಿಂಗಳು ಮರಿನೇ.
ಹಾ
ಬಟ್ ಏನಂದ್ರೆ ನಾವು ಆಚೆ ಬಿಡಲ್ಲ ಸರ್ ಮರಿನ.
ಹಾ ಹಾ
ತಾಯಿ ಹತ್ರ ಒಂದ್ ಆರು ಗಂಟೆ ಎರಡು ಗಂಟೆ ಹಿಂಗೆ ಹಾಲು ಕುಡ್ಕೊಂಡು ಇದ್ಮೇಲೆ ಮರಿನ ನೋಡಿ ಸಪ್ರೇಟ್ ಹಾಕ್ಬಿಟ್ಟು ಅವಕ್ಕೂ ತಾಯಿ ಕೂಡ ಸೈಲೇಜ್ ನ ಕೊಡ್ತೀವಿ ಸರ್.
ಹಾ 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 ಹಾ.
ಕುರಿಗಳಿಗಿಂತ ತುಂಬಾ ಚೆನ್ನಾಗಿ ಸೈಲೇಜ್ ನ ಮರಿಗಳು ತಿಂತವೆ ಸರ್. ತಾಯಿಗಿಂತ ಜೊ ಚೆನ್ನಾಗೇನೆ ಮರಿಗಳು ತಿಂತವೆ, ಬೇಗ ಮೇವು ಕಲ್ತ್ಕೊಂತವೆ ಸರ್. ಅದರಲ್ಲಿ ಉಪ್ಪು ಬೆಲ್ಲ ನಾವು ಮಿನರಲ್ ಮಿಕ್ಸರ್ ಹಾಕಿರೋದ್ರಿಂದ ಆ ಟೇಸ್ಟ್ಗೆ ತುಂಬಾ ಚೆನ್ನಾಗೆ ಬೇಗ ಮೇವು ಕಲ್ತ್ಕೊಂಡ್ಬಿಡ್ತದೆ, ತುಂಬಾ ಚೆನ್ನಾಗಿರ್ತದೆ. ನಾವು ಇದನ್ನ ಆಚೆ ಬಿಟ್ಟೆ ಏನ್ ಮೇಸಲ್ಲ ಸರ್. ಚಿಕ್ಕ ಮರಿಗಳು ಮಾತ್ರ ಇಲ್ಲೇ ಸೇಲ್ ಇಲ್ಲೇ ಸೇಲ್ ಆದ್ರೆ ಇಲ್ಲೇ ಕೊಡ್ತೀವಿ, ಇಲ್ಲ ಅಂತ ಹೇಳ್ಬಿಟ್ರೆ ಶೆಡ್ಡಲ್ಲೇ ಇಡ್ತೀವಿ ಸರ್. ಅದನ್ನ ಕುರಿ ಎತ್ಲಿ ಬಿಟ್ಕೊಂಡು ಹೋಗಲ್ಲ ಆಚೆ ಕಡೆ. ಇವು ಮಾತ್ರ ಈ ಕುರಿಗಳನ್ನ ಮಾತ್ರ ದಿನದಲ್ಲಿ ಎರಡರಿಂದ ಮೂರ್ ಗಂಟೆ ಟೈಮು ನಮ್ಮ ಜಮೀನಲ್ಲೇ ಓಡಾಡಕ್ ಬಿಡ್ತೀವಿ ಸರ್. ಆಚೆ ಕಡೆ ಕಾಲು ಸ್ವಲ್ಪ ಇದು ಮೇಯ್ಕೊಂಡಾದ್ರೂ ಮೇಯ್ಕೋಬಹುದು, ಮೇಯ್ದಲ್ಲೇ ಇದ್ರೆ ಸ್ವಲ್ಪ ವಾಕ್ ಮಾಡ್ದಂಗೆ ಓಡಾಡಿಸ್ತೀವಿ ಸರ್. ಓಡಾಡಿಸ್ಕೊಂಡ್ಬಂದು ದಿನದಲ್ಲಿ ಮೂರ್ ಟೈಮ್ ಮನೇಲೇ ಮೇವು ಕೊಡ್ತೀವಿ ಸರ್. ಇಲ್ಲಿ ಹೊರಗಡೆ ಮೇದಿರ್ಲಿ ಮೇಯ್ದಂಗಿದ್ರು ಸರ್, ಮನೇಲೆ ಮೂರ್ ಟೈಮ್ ಮೇವು ಕೊಡ್ತೀವಿ ದಿನಾಲ್ವಿ. ಈಗ ನೋಡಿ ಒನ್ ಟೈಮ್ ಹಾಕಿದೀವಿ ಸರ್ ಮಧ್ಯಾಹ್ನ, ಸಂಜೆ ರಾತ್ರಿ ಒನ್ ಟೈಮ್ ಹಾಕಿದ್ರೆ ಉತ್ಕೃಷ್ಟ ತಿನ್ಕೊಂಡಿರ್ತದೆ ಸರ್. ಬೆಳಗ್ಗೆ ಒನ್ ಅವರ್ ಲೇಟ್ ಆಗಿ ಹಾಕಿದ್ರೆ ಕೂಡ ರಾಗಿ ಹುಲ್ಲು ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಒಂದ್ ಒಂದೂವರೆ ಕೆಜಿಯಿಂದ ಎರಡು ಕೆಜಿ ಕೊಟ್ರೆ ಸಾಕು ಸರ್ ಒಂದ್ ದಿನದಲ್ಲಿ. ನೈಟ್ ಟೈಮ್ ಒಂದೊಂದು ಕೆಜಿ ಮೂರ್ ಕೆಜಿನ ತಗೋ ತಿಂತದೆ ಸರ್ ಒಂದ್ ದಿನಕ್ಕೆ. ಮೂರ್ ಕೆಜಿ ಎಲ್ಲಾ ಮರಿನೂ ಮೂರ್ ಕೆಜಿ ತಿನ್ನಲ್ಲ ಸರ್. ಒಂದ್ ಮೂವತ್ ಕೆಜಿ ಬಾಡಿ ವೇಟ್ ಇರೋದು ಮಾತ್ರನ ಮೂರ್ ಕೆಜಿ ತಿಂತದೆ. ತೀರಾ ಚಿಕ್ಕ ಮರಿಗಳೆಲ್ಲ ಅವೆಲ್ಲ ಚಿಕ್ಕ ಮರಿಗಳೆಲ್ಲ ಅರ್ಧ ಕೆಜಿ ತಿನ್ನೋಕೆ ಸಹಿ ಸರ್ ಒಂದೊಂದ್ ದಿನಕ್ಕೆ. ಎಲ್ಲವೂ ತಿನ್ನಲ್ಲ, ಒಟ್ಟಿಗೆ ಅವ್ರ ಬಾಡಿ ವೇಟ್ ತಕ್ಕಂಗೆ ತಿನ್ಕತವೆ. ದೊಡ್ಡ ಮರಿಗಳೆಲ್ಲ ಜಾಸ್ತಿ ತಿಂತವೆ. ನಾವು ಸಪ್ರೇಟ್ ಏನ್ ಹಾಕಲ್ಲ, ಎಲ್ಲ ಒಂದೇ ಕಡೆ ಹಾಕ್ಬಿಡ್ತೀವಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಿರ್ತೀವಿ. ಬೇಕಾದ ತಿನ್ಕೋಬಹುದು. ಇಲ್ಲ ನೋಡಿ ಒಂದ್ಸತಿ ಖಾಲಿ ಮಾಡ್ಕೊಂಡವೆ, ಖಾಲಿ ಮಾಡ್ಕೊಂಡ್ಮೇಲೆ ಮತ್ತೆ ಹಾಕಲ್ಲ ಸರ್, ಒಂದ್ ಎರಡು ಅವರ್ ಗ್ಯಾಪ್ ಕೊಟ್ಬಿಡ್ತೀವಿ. ಆ ಮೆಲ್ಕೆಲ್ಲ ಆಡ್ಕೊಂಡು ನೈಟ್ ಟೈಮ್ ಒಂದ್ಸತಿ ಹಾಕ್ಬಿಟ್ರೆ ದಿನದಲ್ಲಿ ಮೂರ್ ಟೈಮ್ ಮೇವು ಕೊಡ್ತೀವಿ ಸರ್. ಸೈಲೇಜ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿ ತಿಂತವೆ ಸರ್ ಎಲ್ಲಾ ಮರಿಗಳು. ಅದೇ ಸರ್.
ಸರ್, ಆಮೇಲೆ ನೀವು ಶೈಲೇಜು ರಾಗಿದ್ ಮಾಡ್ತೀರಲ್ಲ, ರಾಗಿ ತೇನೆ ಕಾಳಿರೋದ್ನೇ ಮಾಡ್ತೀರಾ, ಕಾಳು ತೆಗ್ದ ಮೇಲೆ ಮಾಡ್ತೀರಾ?
ಹಾ ಸರ್, ಈಗ ನಾವು ರಾಗಿನ ಒಂದ ಬಿತ್ತನೆ ಮಾಡಿ ಅರವತ್ತರಿಂದ ಎಪ್ಪತ್ತು ದಿನಕ್ಕೆ ಒಳ್ಳೆ ಹಿಟ್ಟಿಗಾಳಾಗದಂತ ಟೈಮಲ್ಲಿ ಬಡ್ಡೆಗೆ ಕಟಾವ್ ಮಾಡಿಸ್ತೀವಿ ಸರ್.
ಹಾ ಹಾ ಹ್ಮ್ ಹ್ಮ್
ಅಂದ್ರೆ ಸ್ವಲ್ಪ ಬಿಸಿಲಿರ್ಬೇಕು, ಇಬ್ನಿ ಮೇಲೆ ಕಟಾವ್ ಮಾಡ್ರೆ ನೀರ್ ಇರ್ತದೆ, ಸೈಲೇಜ್ ಸ್ವಲ್ಪ ಚೆನ್ನಾಗಿ ಬರಲ್ಲ.
ಹ್ಮ್ ಹಾ
ನಾವು ಬಡ್ಡೆಗೆ ಕಟಾವ್ ಮಾಡಿ ಸರ್ ಅದನ್ನ ಪೂರ್ತಿ ನಾವು ಅವತ್ತಲೇ ಚಾಪಿಂಗ್ ಮಾಡಿಸ್ತೀವಿ ಸರ್.
ಹ್ಮ್ ಹಾ ಹಾ
ಸ್ವಂತ ಎಲ್ಲ ಇರೋದ್ರಿಂದ ಚಾಪಿಂಗ್ ಮಾಡ್ಕೊಂಡು ಅದನ್ನ ನಲ್ವತ್ತೈದು ದಿನ ಒಂದು ಫರ್ಮೆಂಟೇಶನ್ ಹಂಗೆ ನಾವು ಸೈಲೇಜ್ ಬ್ಯಾಗ್ಗಳಲ್ಲಿ ಅದನ್ನ ಇಟ್ಕೊಂತೀವಿ ಸರ್.
ಹ್ಮ್
ನಾವು ಕಾಳು ತೆಗಿಯಲ್ಲ ಸರ್, ಕಾಳು ಸಮೇತ ರಾಗಿ ಹಾಕೋದ್ರಿಂದ ನಾವು ಬೇರೆ ಏನು ಇದಕ್ಕೆ ಕೊಡುವಂತ ಅವಶ್ಯಕತೆ ನೋಡಿ ಸರ್.
ಹಾ ಹಾ
ಇದು ರಾಗಿನ ಎಲ್ಲಿ ಬಿಟ್ರು ಪಟ್ಟಿಗತ್ನ ತಿನ್ನಲ್ಲ ನೋಡಿ ಸರ್.
ಹಾ
ಇದ್ರಲ್ಲಿ ತೆನೆ ಇದೆ ನೋಡಿ, ಈ ತರ ಎಲ್ಲ ಕಾಳು ಇರ್ತದೆ, ಎಲ್ಲ ಕಾಳು ಇರ್ತದೆ ಇದ್ರಲ್ಲಿ.
ಹೌದು.
ಇದನ್ನ ಸಮೇತ ತಿಂದಾಕತ್ತೆ ಸರ್, ಏನು ಬಿಡಲ್ಲ. ಆಮೇಲೆ ಎಲ್ಲಾ ಮೇವಿಗಿಂತಲೂ ರಾಗಿ ಉತ್ಕೃಷ್ಟವಾದ ಮೇವು, ಶಕ್ತಿಶಾಲಿ ಮೇವು ಸರ್. ಶಕ್ತಿಶಾಲಿ ಮೇವು ಆಗಿರೋದ್ರಿಂದ ಕಾಯಿಲೆ ಕಸಲೆಗಳು ಒಂದ್ ಸ್ವಲ್ಪ ಬಂದ್ರು ಕೂಡ ತಡ್ಕೊಂತದೆ. ಆಮೇಲೆ ನಾವು ಜೋಳನ್ನು ಬಳಸ್ಬೋದು ಸರ್, ಸೈಲೇಜ್ಗೆ ಜೋಳನ್ನು ಬಳಸ್ಬೋದು. ಇಲ್ಲೇನಂತಂದ್ರೆ ನಾವು ನಮ್ಮಲ್ಲೇ ಬೆಳೆಯುವಂತ ಮೇವನ್ನ ನಾವು ಬಳಸ್ತಾ ಇರೋದು ಸರ್ ರಾಗಿ ಸೈಲೇಜ್ನ. ಆ, ನಾನು ಒಂದು ಏನು ಸರ್ ಇದನ್ನ ನೋಡಿದ್ದು ಎಲ್ಲಿ ಅಂದ್ರೆ ಶಿಡ್ಲಘಟ್ಟದ ಹತ್ರ ಒಬ್ರು ಮಾಡಿದ್ರು ಸರ್ ರಾಗಿ ಸೈಲೇಜ್ನ, ಸುಮಾರು ದೊಡ್ಡದಲ್ಲಿ ಮಾಡಿದ್ರು ಸರ್ ಲಾರ್ಜ್ ಅಲ್ಲಿ.
ಹ್ಮ್ ಹ್ಮ್
ಅವರು ಹಿಂಗೆ ನನ್ಗೆ ನಿಮ್ಮಂತ ಹಿಂಗ್ ವಿಡಿಯೋದಲ್ಲಿ ನೋಡಿ ಒಂದ್ಸತಿ ಅವ್ರಿಗೆ ಕೇಳಿದಾಗ ರಾಗಿ ಸೈಲೇಜ್ ಉತ್ಕೃಷ್ಟವಾದ ಮೇವು, ಕಾರ್ಬೋಹೈಡ್ರೇಟ್ ಜಾಸ್ತಿ ಇರ್ತದೆ. ನಾವು ಮೆಡಿಸಿನ್ ಇಂದ ತಗೊಂಡು ಮೆಡಿಕಲ್ ಇಂದ ಕಾರ್ಬೋಹೈಡ್ರೇಟ್ ಟಾನಿಕ್ಗಳನ್ನೆಲ್ಲ ಹಾಕೋದು ಅದು ಅವತ್ ಮಾತ್ರ ವರ್ಕ್ ಮಾಡ್ತದೆ. ಪೂರ್ತಿ ಯಾವಾಗ್ಲೂ ಆರೋಗ್ಯವಾಗಿರ್ಬೇಕು, ಚೆನ್ನಾಗಿರ್ಬೇಕು, ಹೆಲ್ದಿ ಆಗಿರ್ಬೇಕು ಅಂದ್ರೆ ಸರ್ ರಾಗಿನ ಬಡ್ಡಿಗೆ ಕಟ್ ಮಾಡಿಸಿ ಸರ್ ಸೈಲೇಜ್ ಮಾಡೋದು ಚೆನ್ನಾಗಿರ್ತದೆ. ಆಮೇಲೆ ಎಲ್ಲಾ ಮೇವಿಗಿಂತ ಹೋಲ್ಸಿದ್ರೆ ಚೆನ್ನಾಗಿ ಒದಗಿ ಬರ್ತದೆ ಸರ್ ಮೇವು. ಈಗ ನಾವು ಬೇರೆ ಮೇವನ್ನ ಹಾಕಿದ್ರೆ, ಹಸಿರು ಮೇವನ್ನ ಹಾಕ್ತಾ ಹೋದ್ರೆ ಸರ್ ಇದು ನಾಲ್ಕರಿಂದ ಐದ್ ಕೆಜಿ ಹಾಕಿದ್ರೆ ತಿಂದಾಕ್ತವೆ.
ಹ್ಮ್
ಸೈಲೇಜ್ ನ ಎರಡು ಕೆಜಿ ಕೊಟ್ರೆ ಸಾಕು ನೋಡಿ ಸರ್. ಬೆಳಗ್ಗೆ ಒನ್ ಟೈಮ್ ಕೊಟ್ಟಿದೀವಿ, ಈಗ ಒನ್ ಟೈಮ್ ಕೊಡ್ತೀವಿ, ರಾತ್ರಿ ಒನ್ ಟೈಮ್ ಕೊಟ್ರೆ ಸರ್ ಈಗ ಮೇವು ಈಗ ಮೇದಿಗೆ ಹೆಂಗಿದೆ ಸರ್, ಈ ದುಂಡಿಗೆ ಮರಿ ಬೆಳಿಗ್ಗೆನು ಇದೇ ತರ ಇರುತ್ತೆ ಸರ್, ಇದೇ ತರ ಇರುತ್ತೆ.
ಹಾ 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 ಇದೇ ತರ ಇರುತ್ತೆ.
ಯಾವ್ದು ಹಿಂಗ್ ಹಿಂಗೆ ಹೊಟ್ಟೆ ಒಳಕ್ ಹೋಗೋದು ಈ ತರ ಯಾವ್ದು ಪ್ರಾಬ್ಲಮ್ ಆಗಲ್ಲ. ಆಮೇಲೆ ತೂಕ ಚೆನ್ನಾಗ್ ಬರ್ತದೆ ಸರ್, ಮರಿ ಗಟ್ಟಿ ಇರ್ತದೆ, ನಡ ಮುಟ್ಟಿದ್ರೆ ಮರಿ ಗಟ್ಟಿ ಇರ್ತದೆ ರಾಗಿ ಸೈಲೇಜ್ ಕೊಡೋದ್ರಿಂದವ.
ಆಮೇಲೆ ನಾವು ಎಲ್ಲಾ ಮೇವನ್ನು ಈಗ ಸೈಲೇಜ್ ಮಾಡಿ ಹಾಕೋದು ಸರ್. ನೇಪಿಯರ್ ಸೈಲೇಜ್ ಕೊಡ್ತೀವಿ ಸರ್.
ಹಾ
ನೇಪಿಯರ್ನು ಕೂಡ ಸೈಲೇಜ್ ಮಾಡ್ತೀವಿ. ನೇಪಿಯರ್ನ ಸೈಲೇಜ್ ಮಾಡ್ತೀವಿ ಅಂತಂದ್ರೆ ನಾವು ಕಟ್ ಮಾಡ್ಬಿಟ್ಟು ಸರ್ ಆ ಒಂದ್ ಎರಡು ಮೂರ್ ದಿನ ಬಿಸಿಲಲ್ಲಿ ಒಣಗಿಸ್ತೀವಿ.
ಹಾ
ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅದರಲ್ಲಿ.
ಹಾ ಹಾ
ವಾಟರ್ ಕಂಟೆಂಟ್ ಜಾಸ್ತಿ ಇದ್ದಾಗ ಸೈಲೇಜ್ ಅಷ್ಟು ವರ್ತ್ಫುಲ್ ಆಗಿ ಬರಲ್ಲ.
ಹಾ
ರಾಗಿ ನೇಪಿಯರ್ ಕಡ್ಡಿ ಸೈಲೇಜು ನಾವು ನೇಪಿಯರ್ ಕಡ್ಡಿ ಸೈಲೇಜ್ಗೆ ರಾಗಿನೂ ಕೂಡ ಮಿಕ್ಸ್ ಮಾಡ್ತೀವಿ ಸರ್. ಸ್ವಲ್ಪ ಒಣ ರಾಗಿ ಹುಲ್ಲು ಕೂಡ ಮಿಕ್ಸ್ ಮಾಡಿ ನಾವು ಒಂದ್ ಟನ್ ಅನ್ನ ಮಾಡ್ಬೇಕು ಅಂತ ಈಗ ಮಾಡ್ತಾ ಇದೀವಿ ಸರ್ ಅದನ್ನ. ಈ ನೇಪಿಯರ್ ಕಡ್ಡಿನ ಸೈಲೇಜ್. ಆಮೇಲೆ ಎಬ್ಬೇವು, ಎಬ್ಬೇವನ್ನು ಕೂಡ ಸೈಲೇಜ್ ಮಾಡ್ತೀವಿ ನಾವು.
ಹೆಬ್ಬೇವು, ಬೇವಿನ ಮರ, ಹಾ ಹಾ ಹಾ
ಎಬ್ಬೇವು ಎಬ್ಬೇವು ಆ, ಬೇವಿನ ಸೊಪ್ಪು, ಎಬ್ಬೇವಿನ ಸೊಪ್ಪು ಸರ್, ಕಿರಿಬೇವಲ್ಲ, ಎಬ್ಬೇವಿನ ಸೊಪ್ಪು ಇರ್ತಲ್ಲ ಸರ್. ಆ ಅದರಿಂದ ಏನು ನಮ್ಗೆ ಈ ಒಳ್ಳೇದು ಅಂತಂದ್ರೆ ಸರ್,
ಅಲ್ಲ, ಹೆಬ್ಬೇವು ಅಂದ್ರೆ ಅದೇ ಬೇವಿನ ಮರದ ಸೊಪ್ಪ.
ಮರದ ಸೊಪ್ಪು ಸರ್, ಮರದ ಸೊಪ್ಪು.
ಹಾ ಹಾ
ಅದನ್ನ ಎಬ್ಬೇವು ಅಂತಲೇ ಅದು ಮರಜಾತಿ ಸರ್.
ಹಾ
ಆ ಮರಜಾತಿ ಬಂದ್ರು ಅದನ್ನು ಕೂಡ ನಾವು ಸೈಲೇಜ್ ಮಾಡೇ ಬಳಸಿದೀವಿ ಸರ್. ಅಂದ್ರೆ ಜಂತುನಾಶಕನ ಕಂಟ್ರೋಲ್ ಮಾಡುತ್ತೆ ಸರ್. ಅದು ಸ್ವಲ್ಪ ವಿಷಪೂರಿತ ಆಗಿರೋದ್ರಿಂದ ಜಂತು ಹುಳಗಳಿಗೆ ಚೆನ್ನಾಗಿ ವರ್ಕ್ ಮಾಡುತ್ತೆ ಸರ್. ಜಂತಿರಲ್ಲ, ಏನೂ ಇಲ್ಲ, ತುಂಬಾ ಚೆನ್ನಾಗೂ ತಿಂತೇವೆ ಸರ್. ಅದನ್ನು ವರ್ಷಾನುಡಿ ನಾವು ಸ್ಟಾಕ್ ಇಡ್ಬೋದು ಹಸಿ ಸೊಪ್ಪನ್ನ.
ಹಾ ಹಾ
ಸೈಲೇಜ್ ಮಾಡಿದ್ರೆ ತುಂಬಾ ಚೆನ್ನಾಗೂ ಬರ್ತದೆ ಸೈಲೇಜ್. ಈ ಮೇವಲ್ಲಿ ಹೆಂಗೆ ಸೈಲೇಜ್ ಬರ್ತದೆ, ಇದಕ್ಕಿಂತ ಒಂದ್ ಪರ್ಸೆಂಟ್ ತುಂಬಾ ಚೆನ್ನಾಗೇ ಬರ್ತದೆ. ಮರಿಗಳು ಚೆನ್ನಾಗಿ ತಿಂತವೆ, ವೇಸ್ಟೇಜ್ ಇಲ್ಲ ಸರ್, ಝೀರೋ ವೇಸ್ಟೇಜ್ ಸರ್, ಏನು ವೇಸ್ಟ್ ಮಾಡಲ್ಲ, ಅಷ್ಟು ನೀಟಾಗಿ ತಿಂತವೆ ಸರ್.
ಆಮೇ ಆಮೇಲೆ ಮೆಕ್ಕೆಜೋಳ ಶೈಲೇಜ್ಗೂ ರಾಗಿ ಶೈಲೇಜ್, ಮೆಕ್ಕೆಜೋಳ ಶೈಲೇಜ್ ಮಾಡಿದ್ರೇನೆ ಹಾಕಿದ್ರೆ ಲಾಸ್ ಆಗುತ್ತೆ ಅಂತಾರೆ, ಅಂತರ ನೀವು ರಾಗಿ ಶೈಲೇಜ್ ಹಾಕ್ತಿದ್ದೀರಾ?
ಮೇ ಹೇಳಿ ಸರ್. ಹಾ ಸರ್, ನಮಗೆ ಈಗ ಒಂದ್ ಎಕರೆ ರಾಗಿನ ಸರ್ ನಾವು ಕಟಾವು ಮಾಡಿ ಕಾಳು ತೆಗೆದು ಎಲ್ಲಾ ಮಾಡಬೇಕು ಅಂತಂದ್ರೆ ಸರ್ ಅದು ಸುಮ್ನೆ ಆಗಲ್ಲ, ಖರ್ಚು ಬರ್ತದೆ ರಾಗಿನ. ನಮಗೆ ಇಲ್ಲಿ ಸರ್ ಈಗ ಒಂದ್ ಎಕರೆಯಲ್ಲಿ ಒಂದ್ ಐದರಿಂದ ಆರು ಕ್ವಿಂಟಲ್ ರಾಗಿ ಆಗೋದು, ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ರಾಗಿ ಆಗೋದು ಸರ್ ನಮ್ಗೆ. ನಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರಾಗಿಗೆ ನಮ್ಗೆ ಒಂದೊಂದು ಮರಿಲಿ ಸರ್ ಮುಂದೆ ನಾಲ್ಕು ನಾಲ್ಕು ಕೆಜಿ ತೂಕ ಜಾಸ್ತಿ ಬಂದ್ರೆ ಸರ್ ಒಂದೊಂದು ಮರಿಯಿಂದ ನಮ್ಗೆ ಒಂದು ಮೂರ್ ಸಾವಿರ ಅಧಿಕ ಬರುತ್ತೆ. ಒಂದ್ ನಾಲ್ಕೈದು ಕೆಜಿ ಇಂಪ್ರೂವ್ ಆಯ್ತು ಅಂದ್ರೆ, ಈಗ ಐದ್ ಕೆಜಿ ಇಂಪ್ರೂವ್ ಆಯ್ತು ಅಂದ್ರೆ ಸರ್ ಒಂದ ನಮಗೆ ನಾನೂರು ರೂಪಾಯಿನಾಗ ನಾವು ಲೈವ್ ವೇಟ್ ಕೊಡ್ತಾ ಇರೋದು ಸರ್ ಇಲ್ಲಿ. ಆ ಅಲ್ಲಿಗೆ ಎರಡ್ ಸಾವಿರ ರೂಪಾಯಿ ಒಂದ್ ಮರಿಲಿ ಸಿಕ್ತು ಸರ್. ಅದೇ ತರ ನಾವು ಇದೊಂದೇ ಬ್ಯಾಚ್ ಮೇಸಲ್ಲ, ಇದು ಖಾಲಿ ಆದ್ಮೇಲೆ ಮೇವು ಇರ್ತದೆ ಸರ್, ಬೇರೆ ಮರಿಗಳನ್ನ ತಂದು ಇದ್ ಮಾಡ್ಕೊಂತೀವಿ. ಒಂದೊಂದ್ ಮರಿ ನಾವು ತಗೊಂಬಂದಾಗ ಒಂದ್ ಹದಿನೈದು ಕೆಜಿ ಇತ್ತು ಅಂದ್ರೆ ಅದು ಒಂದ್ ಎರಡರಿಂದ ಮೂರ್ ತಿಂಗಳ ಮೇಯೋದಕ್ಕೆ ಇಪ್ಪತ್ತು ಕೆಜಿ. ಒಂದ್ ಮರಿಗೆ ಅವರೇಜ್ ಎರಡ್ ಸಾವಿರ ಸಿಕ್ಕತ್ತೆ ಅಂದ್ರೆ ಸರ್ ನಾವು ಒಂದ್ ಇಪ್ಪತ್ತೈದು ಮರಿ ಆ ತರ ಮೇಂಟೈನ್ ಮಾಡ್ರೆ ಐವತ್ ಸಾವಿರ ಇಲ್ಲಿ ಡಬಲ್ ಆಯ್ತು ಸರ್. ನಮಗೆ ಖರ್ಚು ಎಲ್ಲಿ ಕಮ್ಮಿ ಆಯ್ತು ಅಂತಂದ್ರೆ ಕೊಯ್ಸದ್ಕು ಅದನ್ನ ಕಟಾವಿನ ಕೂಲಿ ಅದೆಲ್ಲ ಇದ್ ಮಾಡಿ ಮಿಷಿನ್ ಅಲ್ಲಿ ಕಟ್ ಮಾಡ್ರಿ, ಅದರಲ್ಲಿ ತುಂಬಾ ವೇಸ್ಟೇಜ್ ಹೋಗುತ್ತೆ ನಮ್ಗೆ. ರಾಗಿನ ಮಿಷಿನ್ ಅಲ್ಲಿ ಕೊಯ್ದು ಮಾಡೋದ್ರಿಂದ ವೇಸ್ಟೇಜ್ ಹೋಗುತ್ತೆ. ನಮ್ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ರಾಗಿನ ತಕೊಂಡು ಇದನ್ನ ಏರಳವಾಗಿ ಆಮೇಲೆ ಮೇವು ಒದಗಿ ಬರುತ್ತೆ ಸರ್. ಮೇವಿನ ಈಗ ನಾವೊಂದು ರೆಡಿ ಒಂದ್ ಟನ್ ಸೈಲೇಜ್ ತಗೊಂಬತ್ತೀವಿ ಅಂದ್ರೆ ಸರ್ ಏಳುವರೆ ಸಾವಿರ ಇದೆ ಅಂದ್ರೆ ನಮ್ಗೆ ಅದು ಇದು ನೋಡಿ ಸರ್, ಜೋಳದ ಸೈಲೇಜ್ ನ ಈ ತರದ್ ನಾವು ತರ್ತೀವಿ ಅಂದ್ರೆ ಏಳುವರೆ ಸಾವಿರ ಇದೆ, ಏಳು ಸೈಲೇಜ್.
ಹ್ಮ್ ಹಾ ಹಾ
ರಾಗಿ ಸೈಲೇಜ್ ಅದಕ್ಕಿಂತ ಉತ್ಕೃಷ್ಟವಾದ್ದು ಸರ್. ಈಗ ನಾವು ಏನ್ ತಿಂತೀವಿ, ನಾವು ಮಾತ್ರ ಆರೋಗ್ಯವಾಗಿ ತಿನ್ಕೊಂಡಿರ್ತೀವಿ ಅನ್ನೋದಕ್ಕೂ ಅವಕ್ಕೂ ಆರೋಗ್ಯವಾದ ಮೇವನ್ನ ಕೊಡ್ಬೇಕು ಸರ್. ಈಗ ರಾಗಿ ಬಡ್ಡೆಯಿಂದ ಕಟ್ ಮಾಡಿ ಪೂರ್ತಿ ಚಾಪ್ ಆಗಿರೋದ್ರಿಂದ ಫುಲ್ ತಿನ್ಕೊಂತದೆ ಸರ್, ಹೊಟ್ಟೆ ತುಂಬಾ ಸಿಗ್ತದೆ. ನಾವು ರಾಗಿನ ತೆಗೆದ್ಬಿಟ್ಟು ಆ ಮೇವ್ ಬರೀ ಒಣ ಮೇವನ್ನ ಕೊಡ್ತಾ ಹೋದು ಇದಕ್ಕೆ ಫೀಡ್ ಕೊಡ್ಬೇಕಾಗುತ್ತೆ. ಏನಾದ್ರೂ ಇಲ್ಲ ಜೋಳ ಕೊಡ್ಬೇಕು, ಇನ್ನು ಬೂಸ ಕೊಡ್ಬೇಕಾಗುತ್ತೆ, ಇಲ್ಲ ಹಿಂಡಿ ಈ ತರದ್ ಏನೋ ಕೊಡ್ಬೇಕಾಗತ್ತೆ. ಸ್ವಲ್ಪ ಅವನ್ನೆಲ್ಲ ಕಡಿಮೆ ಮಾಡ್ತೀವಿ ಅಂದ್ರೆ ಕಾಲ್ ಸಮೇತ ಹಾಕಿರೋದ್ರಿಂದ ಏನು ಇದೇ ನಮ್ಗೆ ಲಾಸ್ ಅಂತ ಅನ್ಸಲ್ಲ ಸರ್ ರಾಗಿ ಸೈಲೇಜ್ ಕೊಡೋದ್ರಿಂದ. ನಾವು ಈಗ ಪೂರ್ತಿ ಅದನ್ನೇ ಮಾಡ್ಕೊಂಡಿದೀವಿ ಸರ್. ಒಂದ್ ಐದರಿಂದ ಆರು ಟನ್ ರಾಗಿ ಸೈಲೇಜ್ ಇದೆ ನಮ್ಗೆ. ಇನ್ನ ಮಾನ್ಸೂನ್ ಸ್ಟಾರ್ಟ್ ಆಗತಕ್ಕ ರಾಗಿ ಸೈಲೇಜ್ ಅನ್ನ ಮೇಂಟೈನ್ ಮಾಡ್ತೀವಿ ಸರ್. ಈಗ ಸಮ್ಮರ್, ಈಗ ಮಳೆ ಕಮ್ಮಿ ಆಗಿದೆ, ನಾವು ನೀರಾವರಿಲಿ ಒಂದ್ ಎಕರೆ ಪ್ಲಾಟ್ ರೆಡಿ ಮಾಡಿ ಸರ್. ಬೇರೆ ನಮ್ಮ ಸ್ನೇಹಿತರ ಹತ್ರ ಒಂದ್ ಎಕರೆ ಜಾಗ ರೆಡಿ ಮಾಡ್ಕೊಂಡಿದ್ವಿ. ರಾಗಿನೇ ಬೆಳಿಬೇಕು, ರಾಗಿ ಸೈಲೇಜನ್ನೇ ಕೊಡಬೇಕು ಅಂತ ಸರ್. ಮೇಜರ್ ಆಗಿ ನಾವು ರಾಗಿ ಸೈಲೇಜನ್ನೇ ಕೊಡ್ತಾ ಇರೋದು. ರಾಗಿ ಸೈಲೇಜು ಇದು ಒಂದು ಫರ್ಮೆಂಟೇಶನ್ ಆಗಿದೆ ಸರ್.
ಹಾ ಸರ್.
ನಲ್ವತ್ತೈದು ದಿನದ ಸೈಲೇಜು ನೋಡಿ ಸರ್, ಉತ್ಕೃಷ್ಟವಾಗಿದೆ.
ಹಾ ಹಾ
ಇದರಲ್ಲಿ ಕಾಳು, ಈ ತರ ತೆನೆ, ಈ ಎಲ್ಲ ಮಿಕ್ಸ್ ಇದೆ ಸರ್.
ಹ್ಮ್
ನಾವು ರಾಗಿನ ಕಟ್ ಮಾಡಿ ಒಂದು ಎಪ್ಪತ್ತಿನ ಎಂಬತ್ತಿನ ರಾಗಿ ಕಟ್ ಮಾಡಿ ಸೈಲೇಜ್ ಮಾಡಿರೋದು ಸರ್.
ಹ್ಮ್
ಇದು ಇದು ಐನೂರು ಕೆಜಿ ಬ್ಯಾಗ್ ಸರ್ ಇದು.
ಹಾ ಹಾ ಹಾ
ನೋಡಿ, ಇದು ಎರಡು ಟನ್ ಬ್ಯಾಗ್ ಸರ್.
ಇದು ಎರಡು ಟನ್ನು.
ಇದು ಎರಡು ಟನ್ ಇದೆ.
ಹಾ ಹಾ
ನಾವು ಸೈಲೇಜ್ ಮಾಡಿ ಸರ್, ಇದಕ್ಕೆ ಇದಕ್ಕೆ ಶತ್ರು ಅಂದ್ರೆ ಗಾಳಿ ನೀರು ಸೋಕ್ಬಾರ್ದು ಸರ್.
ಹಾ ಹಾ
ಆ ತರ ನೋಡಿ, ಈ ತರ ಏರ್ ಟೈಟ್ ಆಗಂಗೆ ಟಾರ್ಪೋಲಿನ್ ಮೇಲ್ ಕಟ್ಟಿ ಇದು ಚೀಲಕ್ಕೆ ತುಂಬಾ ವೆಯ್ಟ್ ಏರಿದ್ವಿ ಸರ್. ಮೇಲೆ ಬೇರೆ ಬೇರೆ ಚೀಲಗಳನ್ನ ತುಂಬಾ ವೆಯ್ಟ್ ಏರಿದ್ವಿ ನೋಡಿ ಸರ್. ಇದೆಲ್ಲ ಒನ್ ಟನ್ನಿನ ಬ್ಯಾಗ್ಗಳು.
ಒನ್ ಟನ್ನು.
ಇವು ಡಿ ಎಸ್ ಪಿ ಕಂಪ್ನಿಯಿಂದ ತಗೊಂಡ್ರು ಸರ್. ಇದು ಒನ್ ಟನ್ನಿನ ಬ್ಯಾಗು ನೋಡಿ, ಅದು ಒನ್ ಟನ್ನಿನ ಬ್ಯಾಗು ಸರ್ ಇದೆ.
ಹಾ
ಆ ಬ್ಯಾಕ್ ಸೈಡ್ ಅಲ್ಲಿ ಇನ್ನೊಂದು ಐನೂರು ಕೆಜಿ ಒಂದು ಮಾಡ್ತಾ ಇದೀವಿ ಸರ್.
ಹಾ
ಇದು ಎರಡು ಟನ್ನಿನ ಬ್ಯಾಗು ಸರ್. ನಾವು ತುಂಬಾ ವೆಯ್ಟ್ ಏರ್ಬಿಟ್ಟು ಆಲ್ಮೋಸ್ಟ್ ಒಂದು ತಿಂಗಳಾದ್ರೂ ಬಿಡ್ಬೇಕು ಸರ್. ಫರ್ಮೆಂಟೇಶನ್ ಆಗಕ್ಕೆ ಒಂದ್ ತಿಂಗಳಾದ್ರೂ ಬಿಡ್ಬೇಕು.
ಹಾ
ಯಾವ ಬ್ಯಾಗ್ ನ ಓಪನ್ ಮಾಡ್ತೀವಿ ಎಲ್ಲಾ ಬ್ಯಾಗ್ನ ಬಿಚ್ಚದಂಗೆ ಆ ಒಂದನ್ನೇ ಖಾಲಿ ಮಾಡ್ಕೊಂತ ಹೋಗ್ಬೇಕು ಸರ್. ಹಂಗಾದ್ರೆ ಸೈಲೇಜ್ ಹಾಳಾಗಲ್ಲ, ಚೆನ್ನಾಗಿರ್ತದೆ
ಸರ್. ಇದು ಎಷ್ಟು ದಿನ ಬರುತ್ತೆ ಸರ್?
ಸರ್. ನಮ್ಗೆ ಸರ್ ಇದು ಒಂದ್ ಐವತ್ ಮರಿ ಮ್ಯಾನೇಜ್ ಮಾಡ್ತೀವಿ ಅನ್ನೋರ್ಗೆ ಸರ್ ಇದು ಎರಡು ತಿಂಗಳು ಮ್ಯಾನೇಜ್ ಮಾಡ್ಬೋದು ಸರ್.
ಹಾ
ಎಲ್ಲಾ ಒನ್ ಟೈಮ್ ಹಸಿ ಮೇವು, ಒನ್ ಟೈಮ್ ಸೈಲೇಜ್ ಕೊಡೋರ್ಗೆ ಸರ್ ಇದೇನು ಸಾಕು, ಒಂದೂವರೆಯಿಂದ ಎರಡು ಕೆಜಿ ಕೊಟ್ಕೊಂಡು ಹೋದ್ರೆ ಸಾಕು ಸರ್.
ಆಮೇಲೆ ಈ ಗಂಟು ಬಿಚ್ಚಿದ ಮೇಲೆ ಎಷ್ಟು ದಿನಕ್ಕೆ ಇದನ್ನ ಖಾಲಿ ಮಾಡಬೇಕು
ಹಾ ಸರ್, ಖಾಲಿ ಮಾಡಿ ಇಷ್ಟೇ ದಿನ ಖಾಲಿ ಮಾಡ್ಬೇಕು ಅಂತ ಏನಿಲ್ಲ ಸರ್. ಇದನ್ನ ಓಪನ್ ಮಾಡ್ತೀವಲ್ಲ ಸರ್, ನಾವು ಮೇವನ್ನ ಎಷ್ಟು ಬೇಕಷ್ಟು ತಕೊಂಡು ಮತ್ತೆ ಹಂಗೆ ಈ ತರ ಏನ್ ಕಟ್ಟಲ್ಲ, ಹಂಗೆ ಕ್ಲೋಸ್ ಮಾಡಿರ್ತೀವಿ ಸರ್.
ಹಾ ಹಾ
ಲೇಯರ್ ಬೈ ಲೇಯರ್ ಒಂದೇ ಕಡೆ ಗುಂಡಿ ತೋಡ್ಬಾರ್ದು, ಎಲ್ಲಾ ಕಡೆಯಿಂದ ಮೇವನುವೆ ಕ್ಲೀನ್ ತಕೊಂತ ಇರ್ಬೇಕು sir. Layer by layer layer by ತಕೊಂಡ್ರೆ ಇಡ್ಬೇಕು. ಒಂದೇ ಕಡೆ ಆಳ ಗುಂಡಿ ತೋಡ್ಕೊಂಡು ಹೋದ್ರೆ ಅದು ಏರ್ ತಾಣತ್ತೆ ಸರ್, ಸೈಲೇಜ್ ಹಾಳಾಗ್ತಾ ಇರುತ್ತೆ.
ಹಾ
ಎಲ್ಲಾ ಕಡೆಯಿಂದ ಸುತ್ತಲೂ ಒಂದ್ ಕಡೆಯಿಂದ ಬಿಡಿಸ್ಕೊಂಡ್ಬಿಟ್ರೆ ಸೈಲೇಜ್ ನೀವ್ ಎಷ್ಟು ವರ್ಷ, ಎರಡು ವರ್ಷ ಮೂರು ವರ್ಷ ಇಟ್ಕೊಂಡ್ರು ಇರುತ್ತೆ ಸರ್, ಏನಾಗಲ್ಲ. ಒಟ್ನಾಗೇನು ಎಲ್ಲೂ ಇಲಿ ಕಡಿಬಾರ್ದು ಬ್ಯಾಗ್ಗಳನ್ನ, ಆಮೇಲೆ ಗಾಳಿ ಹೋಗ್ಬಾರ್ದು, ಕ್ಲೀನಾಗಿ ಏರ್ ಟೈಟ್ ಮಾಡಿ ಇಟ್ಕೋಬೇಕು. ಒಂದು ಖಾಲಿ ಆದ್ಮೇಲೆ ಒಂದು ಬಿಚ್ಕೋಬೇಕು ಸರ್. ಈಗ ನಾವು ಅದನ್ನ ಓಪನ್ ಮಾಡಿವಿ, ಆ ಖಾಲಿ ಆದ್ಮೇಲೆ ಬೇರೆ ಬ್ಯಾಗ್ ಓಪನ್ ಮಾಡ್ಕೊಂತೀವಿ ಸರ್ ಹಂಗೆ.
ಸರ್, ಇಷ್ಟು ಒಂದೇ ಸತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರ ಹಂತ ಹಂತವಾಗಿ ಮಾಡ್ಕೊಂಡ್ರ ಸರ್?
ಇಲ್ಲ ಸರ್, ಇದನ್ನ ಈಗ ಈಗ ನಮ್ಗೆ ರಾಗಿ ಕಟಾವೆಲ್ಲ ಒಂದೇ ಸತಿ ಮಾಡಿಸಿದ್ವಿ ಸರ್. ಇದ್ದ ಎಬ್ಬೇವಿಂದಿತ್ತು, ಎಬ್ಬೇವಿನ ಖಾಲಿ ಆದ್ಮೇಲೆ ರಾಗಿ ಸೈಲೇಜ್ ನ ಮಾಡ್ಕೊಂಡಿವಿ ಸರ್. ಈ ರಾಗಿ ಸೈಲೇಜ್ ಒಟ್ಟೆ ಒಂದು ಇನ್ನೇ ಖಾಲಿ ಆಗುತ್ತೆ ಅನ್ನೋ ಟೈಮಲ್ಲಿ ಬೇರೆ ಇನ್ನೊಂದು ಬ್ಯಾಗ್ಗಳು ಮಾಡ್ಕೊಂಡು ರೆಡಿ ಇಟ್ಕೊಂಡಿರ್ತೀವಿ ಸರ್. ಸೈಲೇಜ್ ಬ್ಯಾಗ್ಗಳನ್ನ ಮೂರು ನಾಲ್ಕು ಟನ್ ಹಿಂಗೆ ಮಾಡ್ಕೊಂತಾ ಇರ್ತೀವಿ. ಖಾಲಿ ಆದಂಗೆ ಖಾಲಿ ಆದಂಗೆ ತಂದ್ ತಂದ್ ಮಾಡ್ಕೊಂತಾ ಇರ್ತೀವಿ.
ಸರ್, ನಿಮ್ ಕುರಿ ಸಾಕಾಣಿಕೆ ಶೆಡ್ ಎಷ್ಟಡಿ ಉದ್ದ ಎಷ್ಟಡಿ ಅಗಲ ಇದೆ ಸರ್?
ಹಾ ಸರ್, ಇದು ನಮ್ಮ ಮನೆ ಬಂದ್ಬಿಟ್ಟು ಸರ್, ಇದು ಇಪ್ಪತ್ತೇಳು ಮೂವತ್ತ್ ಮೂರಕ್ಕೆ ಮನೆ ಕಟ್ಕೊಂಡಿದ್ವಿ ಸರ್.
ಹಾ
ಈ ಕಾಂಪೌಂಡ್ ಆಚೆ ಬಿಟ್ಟು ಇದರಲ್ಲಿ ನಾವು ಇಪ್ಪತ್ತ್ ಮೂರು ಅಡಿ ಉದ್ದನ ತಗೊಂಡು ಹದಿನೇಳು ಅಡಿ ಅಗಲ ತಗೊಂಡಿವಿ ಸರ್.
ಹಾ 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 ಹಾ
ಇದ್ರೊಳಗೆ ಆ ಲಾರ್ಜ್ ಹೋದ್ರೆ ಹದಿನೆಂಟು ಅಡಿ ಇದೆ, ಹದಿನೇಳು ಅಡಿ ಒಳಯದಲ್ಲಿ ನಮಗೆ ಬರೀ ನಿಂತ್ಕೊಳಕ್ ಮಾಡಿದ್ವಿ ಸರ್.
ಹಾ
ನಾವು ಈ ತರ ಮಾಡ್ಕೊಂಡಿರೋದು ಮೇಲ್ಚಾವಣಿಗೆ ಮಾತ್ರ ಸರ್. ಎಲ್ಲ ಕಬ್ಬಣ ಶೀಟು ಬಳಸಿದೀವಿ, ಕೆಳಗೆ ಎಲ್ಲ ಅಡಿಕೆ ಮರನ ಬಳಸ್ಕೊಂಡ್ಬಿಟ್ಟು ನೋಡಿ ಸರ್, ಅಡಿಕೆ ಮರದ ರೀಪರ್ಗಳು.
ಹಾ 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 ಹಾ.
ನಾವಿದು ಒಣ ಮರ ತಂದ್ಬಿಟ್ಟು ಎಲ್ಲ ಸಾಮಿಲಲ್ಲಿ ಕುಯ್ಸಿ ಎರಡು ಇಂಚು ಎರಡೂವರೆ ಇಂಚಿಗೆ ದೆಬ್ಬೆ ಕುಯ್ಸಿ ದೆಬ್ಬೆ ಒಂದೇ ಸತ ಒಂದೇ ಸಮ ಫ್ಲೋರ್ ಮಾಡ್ಕೊಂಡ್ವಿ ಸರ್. ಇದು ಮೇಲ್ಚಾವಣಿ ಮಾತ್ರ ಕಬ್ಬಣ ಸೀಟು ಬಳಸ್ಕೊಂಡಿವಿ ಸರ್.
ಹ್ಮ್
ಇದೆಲ್ಲ ನಾವು ಸ್ವಂತಕ್ಕೆ ಮಾಡ್ಕೊಂಡ್ರೆ ಸರ್. ಮೇಲ್ಚಾವಣಿ ಎಲ್ಲಾನು ಸ್ವಂತಕ್ಕೆ ಮಾಡ್ಕೊಂಡಿವಿ. ಎಲ್ಲ ಖರ್ಚು ವೆಚ್ಚ ಸೇರಿ ಸರ್, ಎಲ್ಲದು ಸೇರಿ ನಮಗೆ ಮೆಟೀರಿಯಲ್ ಖರ್ಚು ಮಾತ್ರ ಒಂದು ಐವತ್ತು ಸಾವಿರ ಬಂದಿದೆ ಸರ್. ಇದಕ್ಕೆ ಮೇಲ್ಚಾವಣಿ ಎಲ್ಲರೂ ನಮ್ಮ ರಿಲೇಷನ್ ಎಲ್ಲ ಮಾಡ್ಕೊಟ್ರು ಸರ್. ನಮ್ಮ ಸತೀಶ್ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಮಕ್ಕಳೇ ಮೇಗಳದೆಲ್ಲ ಅವ್ರು ಮಾಡ್ಕೊಟ್ಟಿದ್ರು, ವೆಲ್ಡಿಂಗ್ ಎಲ್ಲ ಮಾಡ್ಕೊಟ್ಟು. ಈ ಕೆಳಗಲ್ದು ನಮ್ಮ ಅಕ್ಕನ ಗಂಡ ಬಂದ್ಬಿಟ್ಟು ಅವ್ರು ಫ್ಲೋರ್ ರೆಡಿ ಮಾಡ್ಕೊಟ್ರು. ಅಡಿಕೆ ದೆಬ್ಬೆ ಹಾಕಿ ಹಾಸನವ್ರವರು ಪುರುಷೋತ್ತಮ ಅಂತ ಹೇಳಿ ಫ್ಲೋರ್ ಎಲ್ಲ ಅವ್ರು ರೆಡಿ ಮಾಡ್ಕೊಟ್ರು.
ಹ್ಮ್
ಹತ್ತಕ್ಕೆ ಅದಕ್ಕೆ ಒಂದ್ ಮ್ಯಾಟ್ ಹಾಕ್ಬಿಟ್ಟು ಹತ್ತಕ್ಕೆ ಹತ್ಕೊಂಬರಂಗೆ ಇದಕ್ಕೆ ಏನೇನ್ ಬೇಕು ಅನ್ನೋದು ಎಲ್ಲದನ್ನೂ ಅವರೇ ರೆಡಿ ಮಾಡ್ಕೊಟ್ಟಾರೆ ಸರ್. ಎಲ್ಲ ಈ ಸೈಡ್ಗೆಲ್ಲ ಹಿಂಗ್ ಕವರ್ ಮೆಸ್ಗಳು ಮಾಡ್ಕೊಂಡು ಇದಕ್ಕೆ ನಾವು ಏನು ಸೊಳ್ಳೆ ಕಾಟ ಏನು ಬರಬಾರ್ದು ಬೇರೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ಗ್ರೀನ್ ನೆಟ್ ನ ಬಿಟ್ಟಿದೀವಿ ಸರ್.
ಹ್ಮ್. ಹ್ಮ್.
ಇದನ್ನ ಬೇಸಿಗೆಯಲ್ಲಿ ತೆಗೆದ್ಬಿಡ್ತೀವಿ ಸರ್, ಗಾಳಿ ಅತಿ ಹೆಚ್ಚು ಬರ್ಲಿ ಅಂತ ಹೇಳ್ಬಿಟ್ಟು ಬೇಸಿಗೆಲೆಲ್ಲ ತೆಗಿತೀವಿ.
ಹ್ಮ್.
ಈಗ ಮಾತ್ರ ಸೊಳ್ಳೆ ಇರ್ತವೆ ಅಂತ ಹೇಳ್ಬಿಟ್ಟು ಗ್ರೀನ್ ನೆಟ್ ಬಿಟ್ಟಿದೀವಿ ಸರ್ ಇದಕ್ಕೆಲ್ಲ ನಾವು. ಸಮ್ಮರ್ ಸರ್, ಅತಿ ಮಳೆಗಾಲ ಜಾಸ್ತಿ ಆದಂತ ಟೈಮಲ್ಲಿ ಈ ಕೋಲ್ಡ್ ವಾತಾವರಣಕ್ಕೆ ನೆಗಡಿ ಆಗೋದು, ಹಳ್ಳದ ನೀರು ಚೌಳ್ ನೀರು ಇದನ್ನೆಲ್ಲ ಕುಡ್ಬಿಟ್ಟು ಸುಮಾರು ಒಂದ್ ಐವತ್ತಿದ್ರೆ ಸರ್ ಇಪ್ಪತ್ತೈದು ಮರಿ ಸತ್ತೋಗೋದು, ಒಂದು ಅರ್ಧಕ್ಕರ್ಧ ಸತ್ತೋಗ್ಬಿಡೋದು. ನಾವು ಅಟ್ಟದ ಪದ್ಧತಿ ಮಾಡ್ಕೊಂಡಾಗ್ರಿಂದ ಸರ್ ಸಾವಿನ ಸಂಖ್ಯೆ ಒಂದು ಇಲ್ಲ ಸರ್, ಝೀರೋ ಬಂದಿದೆ. ಈಗ ಶೀತ ಆಗಲ್ಲ, ಭೂಮಿ ಮೇಲೆ ಮನಗಲ್ಲ, ಶೀತ ಆಗಲ್ಲ. ಆಮೇಲೆ ಮರಿಗಳಿಗೆ ಯಾವುದೇ ತರಹದ ಇದರಲ್ಲಿ ಚಿಗಟ, ಉಣ್ಣೆಗಳು, ಚರ್ಮದ ಕಾಯಿಲೆಗಳು ಯಾವ್ದು ಇರಲ್ಲ ಸರ್, ನೀಟಾಗಿರ್ತದೆ. ಇಲ್ಲಿ ಏನೇ ಯೂರಿನ್ ಮಾಡಿದ್ರೆ ಕೆಳಗೆ ಬಿದ್ದೋಯ್ತದೆ ಸರ್, ಶೀತ ಆಗಲ್ಲ. ಮರಿಗಳು ಅಟ್ಟದ ಪದ್ಧತಿಗೆ ಚೆನ್ನಾಗಿರ್ತದೆ ಸರ್, ಯಾವುದೇ ಕಾಟ ಇರಲ್ಲ ಮರಿಗಳಿಗೆ. ಈಗ ನಾವು ಈ ಪ್ರತಿ ತಿಂಗಳಿಗೆ ಒಂದ್ಸತಿ ಐರನ್ ಟ್ಯೂಬ್ ಇಂಜೆಕ್ಷನ್ ಮಾಡಿಸ್ಬೇಕಾಗುತ್ತೆ ಭೂಮಿ ಮೇಲಿದ್ರೆ, ಚಿಟ್ಟ ಆಗ್ಬೋದು, ಉಣ್ಣೆ ಆಗ್ಬೋದು, ಏನಾದ್ರೂ ಹತ್ತುತ್ತೆ ಅಂತ ಹೇಳ್ಬಿಟ್ಟು. ಇದಕ್ಕೇನಂತ ಅವಶ್ಯಕತೆ ಇಲ್ಲ ಸರ್. ಮೇಲಿರೋದ್ರಿಂದ ಮರಿನೂ ಚೆನ್ನಾಗಿರ್ತದೆ, ಶೀತ ಆಗಲ್ಲ. ಆಮೇಲೆ ನಮ್ಗೆ ಕೆಲಸ ಏನ್ ಕಮ್ಮಿ ಆಗುತ್ತೆ ಸರ್, ಪಿಸ್ಕೆ ಒನ್ ಟೈಮ್ ಕ್ಲೀನ್ ಮಾಡಿದ್ನೆಲ್ಲ ಕೆಳಗ್ ಬಿದ್ದೋಗುತ್ತೆ. ವಾರಕ್ಕೆ ಒಂದಿನ ತೆಗಿತೀವಿ ಸರ್. ನೆಲದಲ್ಲೇ ಕೂಡಿದ್ರೆ ಅದೇ ಗಂಜದ ಮೇಲೆ ಮನ್ಕೊಳುತ್ತೆ, ಅದನ್ನ ಗುಡ್ಸಕ್ಕೆ ಒಂದು ದಿನ ಎರಡು ಟೈಮ್ ಕ್ಲೀನ್ ಮಾಡೋದೇ ಆಗುತ್ತೆ ಸರ್. ಅದಕ್ಕೋಸ್ಕರ ನಾವು ಸ್ಟಾಲ್ ಫೀಡಿಂಗ್ ಎಲ್ಲ ಮಾಡ್ಕೊಂಡಿವಿ ಸರ್.